ಯಶು, ಈಗ ನಿಮ್ಮ ಮಗ ಅಂದರೆ ನಿಮಗೆ ಪಂಚಪ್ರಾಣ. ನಾನು ನೋಡಿದ್ದೀನಿ ನಿಮ್ಮನ್ನು ತುಂಬ ಹತ್ರದಿಂದ ನೋಡಿದ್ದೀನಿ.
ಹೌದು.
ಸೊ ಮಾಸ್ಟರ್ ಆನಂದ್ ಅವರು ಒಂದು ನಿರ್ಧಾರ ತಗೊಳ್ತಾರೆ, ಅವನಿಗೆ ಹಾಸ್ಟೆಲಲ್ಲಿ ಗುರುಕುಲದಲ್ಲಿ ಬಿಡೋಣ ಅಂತ.
ಓಕೆ. ಹೌದು ಹೌದು.
ಸೊ ಆವಾಗ ನೀವು ಯಾವ ರೀತಿ ಸಪೋರ್ಟ್ ಮಾಡಿದ್ರಿ?
ಇಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ನಾನು ಅವಾಗ ಆನಂದ್ ಏನು ಹೇಳ್ತಾರೋ ಅದೇ ಕರೆಕ್ಟ್ ಆಯಿತಾ. ನಾನು ಯಾವತ್ತೂ ಅವ್ರಿಗೆ ಅಪೋಸ್ ಮಾಡಲಿಲ್ಲ.
ಹ್ಞೂ
ಸೊ ನನಗೇನಂದರೆ ನನ್ನ ಮಗ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಬೇಕು, ನನಗೆ ಅದೇ ಆಸೆ ಅಷ್ಟೇ.
ಹ್ಞೂ
ನನಗೆ ಅವನೇನು ಅಕಾಡೆಮಿಕ್ಸಲ್ಲಿ ಫಸ್ಟ್ ಬರಬೇಕು, ಅವ್ನು ಅದ್ಭುತ ಓದಬೇಕು, ಅವ್ನು ಡಾಕ್ಟ್ರೇ ಆಗಬೇಕು, ಅವ್ನು ಇಂಜಿನಿಯರೇ ಆಗಬೇಕು ಅನ್ನೋದು ಖಂಡಿತ ಆಸೆ ಇಲ್ಲ.
ಹ್ಞೂ
ನನಗೆ ಅವನು ಒಳ್ಳೆ ಸೊಸೈಟಿಗೆ ಒಳ್ಳೆ ಮನುಷ್ಯ ಆಗಬೇಕು ಅನ್ನೋದಷ್ಟೇ ಇದ್ದಿದ್ದರಿಂದ ಗುರುಕುಲಕ್ಕೆ ಕಳಿಸಿದ್ದ ರೀಸನ್ ಅಷ್ಟೇ.
ಹ್ಞೂ
ಸೊ ಆನಂದ್ ಹೇಳಿದ್ರು, ಅಲ್ಲಿ ಚೆನ್ನಾಗಿರ್ತಾನಮ್ಮ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ನಾವು ಪ್ರತಿ ತಿಂಗಳು ಮೀಟಿಂಗ್ ಕರೀತಾರೆ, ಹೋಗಿ ನೋಡ್ಕೊಂಡು ಬರೋಣ, ನಿನಗೇನೂ ಬೇಜಾರಾಗಲ್ಲ, ಏನೂ ತಲೆ ಕೆಡಿಸ್ಕೋಬೇಡ ಅಂತ ಫಸ್ಟೇ ನನ್ನ ಪ್ರಿಪೇರ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಆಯ್ತಪ್ಪ ಸರಿ, ನಿಮ್ಮ ಇಷ್ಟ, ನಿಮ್ಮ ನಿರ್ಧಾರನೇ ನನ್ನ ನಿರ್ಧಾರ ಅಂದ್ಕೊಂಡು
ಹ್ಞೂ ಹ್ಞೂ ಅಲ್ಲ, ಆವಾಗ ಅವನು ಮೊಬೈಲೆಲ್ಲ ಜಾಸ್ತಿ ನೋಡ್ತಾ ಇದ್ನಲ್ವಾ, ಮೊಬೈಲ್ ಅಡಿಕ್ಷನ್ ಜಾಸ್ತಿ ಇತ್ತಲ್ವಾ, ಆವಾಗ ಏನಾದರೂ ಅವನಿಗೆ ಹೇಳಿದ್ರ ಮಗನಿಗೆ, ನೋಡಪ್ಪ ಹಿಂಗೆ ಜಾಸ್ತಿ ಮಾಡ್ತಾ ಇದ್ರೆ ಬಿಟ್ಬಿಡ್ತೀನಿ ಹಾಸ್ಟೆಲ್ಗೆ ಅಂತ?
ನೋಡ್ತಿದ್ದ. ಇಲ್ಲ, ಆ್ಯಕ್ಚುಲಿ
ಹ್ಞೂ
ಗುರುಕುಲ ಕಾನ್ಸೆಪ್ಟು ನಾವು ಅವನ್ನ ಇಮ್ಮಿಡಿಯೇಟ್ಲಿ ಸೇರಿಸಿದ್ದಲ್ಲ.
ಹಾಂ
It was a pre planned from past 3 years.
ಹ್ಞೂ
ಅವ್ನು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ನಾವು ಡಿಸೈಡ್ ಮಾಡಿದ್ವಿ ಅವನ್ನ 6th ಸ್ಟ್ಯಾಂಡರ್ಡ್ಗೆ ನಾವು ಗುರುಕುಲಕ್ಕೆ ಹಾಕಲೇಬೇಕು ಅಂತ.
ಹ್ಞೂ
ಅವನ್ನೇ ಮೆಂಟಲಿ ಪ್ರಿಪೇರ್ ಮಾಡಿಬಿಟ್ಟಿದ್ವಿ ನಾವು.
Okay. ಹ್ಞೂ
He was prepared. So not in a single day we took decision ಅಂತಲ್ಲ, it was from past 3 years decision.
ಹ್ಞೂ
ಅದು ಸೇರಿಸಲೇಬೇಕು ಅನ್ನೋದು ನಮ್ಮ ಡಿಸಿಷನ್ ಆಗಿತ್ತು ಮುಂಚೆಯಿಂದನೂ.
ಹ್ಞೂ ಹ್ಞೂ
ಸೊ ಅದು ಹೋಗಿ ನಾವು ಸೇರ್ಸೋಕ್ಕೆ ಮುಂಚೆನೇ ನಾವು ಗುರುಕುಲಕ್ಕೆ ಅಲ್ಲಿ ಹರಿಹರ್ಪುರಕ್ಕೆ ಹೋದಾಗೆಲ್ಲ ನಾವು ಹೋಗಿ ಗುರುಕುಲಕ್ಕೆ ಸುಮ್ಮನೆ ಹೋಗಿ ನೋಡ್ಕೊಂಡು ಬರ್ತಾಯಿದ್ವಿ.
ಹ್ಞೂ ಹ್ಞೂ
Even though my son was third standard, ನಾವು ಸುಮ್ಮನೆ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಬರ್ತಾಯಿದ್ವಿ.
ಹ್ಞೂ
ನಾವು ಅದು ಸುಮ್ಮನೆ ಸಡನ್ ತೊಗೊಂಡಿದ್ದ ಡಿಸಿಷನ್ ಅಲ್ಲ ಅದು, ನಾವದು ಪ್ಲ್ಯಾನ್ ಮಾಡಿದ್ವಿ ಮುಂಚೆನೇ.
ಹಾಂ, ಯಾಕಂದರೆ ನಿಮ್ಮ ಜೊತೆ ಅವನು ತುಂಬ ಹತ್ತಿರ, ನೀವಂದರೆ ಅವನಿಗೆ ಪಂಚಪ್ರಾಣ ಅವನಿಗೆ.
ಹೌದು, ಹೌದು, ಯಾಕೆಂದರೆ ನನಗೆ 20 ಇಯರ್ಸಲ್ಲಿ ನನ್ನ ಮಗ ಹುಟ್ಟಿದ್ದು. ನಾನು ನನ್ನ ಮಗ ಇವಾಗಲೂ we are like friends.
ಹ್ಞೂ
ನಾವು ಅಮ್ಮ ಮಗನ ಥರ ಇಲ್ಲ. ನಾವು ಎಷ್ಟು ಜಗಳ ಆಡ್ತೀವಂದರೆ ನಮ್ಮಿಬ್ಬರು ಜಗಳಕ್ಕೆ ಯಾರೂ ಬರೋದೇ ಇಲ್ಲ, ಯಾರೂ ಬರಲ್ಲ. ಏ ಇವ್ರು ಹಂಗೆ, ಇವ್ರು ಜಗಳ ಆಡ್ತಾ ಇರ್ತಾರೆ.
ಹಾಂ ಹ್ಞೂ
ಆಮೇಲೆ ಹೆಂಗೆ ಜಗಳ ಆಡ್ತೀವಿ ಅಂದರೆ ಯಾವ ಅಕ್ಕ ತಮ್ಮನೂ ಆಡಲ್ಲ ಅಷ್ಟು.
ಹ್ಞೂ
ಒಂದು ಚಿಕ್ಕ ವಿಷಯಕ್ಕೆ ಎಷ್ಟು ಜಗಳ ಆಡ್ತೀವಿ ಗೊತ್ತಾ ನಾನು ನನ್ನ ಮಗ.
ಹ್ಞೂ
ಅದು ನನ್ನ ಮಗಳ ಹತ್ರ ನನ್ಗೆ ಹಂಗೆ ಬರಲ್ಲ.
ಅದೇ ಹೇಳಿದ್ದು, ಎಷ್ಟು ಬಾಂಡಿಂಗ್, ಎಷ್ಟು ಸ್ಟ್ರಾಂಗ್ ಬಾಂಡಿಂಗ್ ಇಟ್ಕೊಂಡು ಅದು ಹೆಂಗೆ ನೀವು ಬಿಟ್ರಿ ಹಾಂ
ನಾ ಹಾಂ ಅದನ್ನೇ ಹೇಳೋದು, ಅದಕ್ಕೆಲ್ಲದಕ್ಕೂ ಮೀರಿ ನನಗೆ ಆನಂದ್ ಮೇಲೆ ಜಾಸ್ತಿ ಸ್ಟ್ರಾಂಗ್ ಬಾಂಡಿಂಗ್ ಇತ್ತು.
ಹ್ಞೂ
ಸೊ ಅಂದರೆ ಅವ್ರು ತಗೊಳ್ಳೋ ಡಿಸಿಷನ್ ಕರೆಕ್ಟಾಗಿರುತ್ತೆ ಅನ್ನೋದು ನನಗೆ ನಂಬಿಕೆ ಅಲ್ವಾ.
ಹ್ಞೂ
ಸೊ ಆನಂದ್ ನನಗೆ ಏನಾದರೂ ಪ್ರಾಮಿಸ್ ಮಾಡಿದ್ರೆ ಅದನ್ನು ಉಳಿಸ್ಕೊಳ್ಳೋರು. ನಿನ್ಗೆ ಯಾಕೆ ನೋಡ್ಬೇಕನ್ಸ್ತಾ ಕರ್ಕೊಂಡು ಹೋಗ್ತೀನಿ, ನಿನಗೆ ಬೇಜಾರಾಯ್ತಾ ಆಯಿತು ಫೋನ್ ಮಾಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಫಸ್ಟೇ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಯಾವತ್ತೂ ನನ್ನ ಡಿಸಿಷನ್ಗೆ ಅಥವಾ ನನಗೆ ಬೇಜಾರಾಗುತ್ತೆ ಅಂದ ತಕ್ಷಣ ಅದೇನೋ ನೀನು ಹಿಂಗೆ ಇರಬೇಕು ಅಂತ ಯಾವತ್ತೂ ಡಿಮ್ಯಾಂಡು ಅಥವಾ ಕಮ್ಯಾಂಡಲ್ಲಿ ಇಟ್ಟಿರಲಿಲ್ಲ ನನ್ನನ್ನು.
ಹಾಂ
ತಲೆ ಕೆಡಿಸ್ಕೊಂಬೇಡ, ಮತ್ತೆ ಚೆನ್ನಾಗಿರ್ತಾನೆ, ಸೊ ನಾವು ಹೋಗೋಣ, ನೋಡ್ಕೊಂಡು ಬರೋಣ, ಅವ್ನಿಗೆ ಅಲ್ಲಿದ್ದರೆ ಕೆಲವೊಂದೆಲ್ಲ ಅವನು ಕಲಿತಾನೆ ಯಾಕೆ ಅಂತ.
ಹ್ಞೂ ಹ್ಞೂ
ಯಾವತ್ತೂ ನಾನು ಯಾವತ್ತೂ ಅಯ್ಯೋ ಹೊರ್ಟೋಗ್ತಾನೆ, ಆಗಲಿ, ಇಂಡಿಪೆಂಡೆಂಟ್ ಆಗಲಿ.
ಹ್ಞೂ ಸ್ವಲ್ಪ ಇಂಡಿಪೆಂಡೆಂಟ್ ಆಗ್ತಾನೆ ಅಂತ. ಹ್ಮ್.
ಕೆಲವೊಂದ್ಸಲಿ ಬಿಡಬೇಕು ಮಕ್ಕಳನ್ನ.
ಹ್ಮ್.
ಕೆಲವೊಂದು ಕಲಿಯೋದೇ ಬಿಟ್ಟಾಗ ಎಕ್ಸ್ಪೀರಿಯನ್ಸ್ ಆಗ ನನಗಾಯ್ತಲ್ಲ, ಹಾಗೆ ನನ್ನ ಮಗನಿಗೂ ಎಕ್ಸ್ಪೀರಿಯನ್ಸ್ ಆಗಬೇಕಲ್ವಾ?
ಹ್ಮ್.
ಆದ್ರೆ ಬಿಟ್ಟರೆ ತಾನೇ ಎಕ್ಸ್ಪೀರಿಯನ್ಸ್ ಆಗೋದು, ಬಿಡ್ದಿರ ಇಟ್ಕೊಂಡಿದ್ರೆ ಎಕ್ಸ್ಪೀರಿಯನ್ಸ್ ಎಲ್ಲಿಂದ ಆಗತ್ತೆ?
ಹ್ಮ್. ಹೌದು. ಹ್ಮ್. ನಿಜ. ಹ್ಮ್.
ಹಂಗಾಗಿ ಬಿಟ್ಟಿದ್ದು.
ಆವಾಗ ಬಿಡೋಕೆ ಹೋದಾಗ ಅವನೇನಾದ್ರೂ ಹೇಳಿದ್ನಾ, ವಂಶಿನ ಮಾತ್ರ ಮನೇಲಿ ಇಟ್ಕೋತಾ ಇದ್ದೀರಾ, ನನ್ನನ್ನು ನೀವು ಬಿಡ್ತಾ ಇದ್ದೀರಾ ಅಂತ?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಅವನೇನು ಹೇಳಿಲ್ಲ.
ಅದು ಕ್ಯೂಟ್ನೆಸ್ ಇರುತ್ತೆ ಗೊತ್ತಾ, ಅದು innocence.
ಇರುತ್ತೆ, ಬಟ್ ಅವನು he was so matured enough.
ಹ್ಮ್.
ಅಂದರೆ ಏನಂದರೆ, ಸರಿ ಅಮ್ಮ ನಾನು ಓದ್ಕೊಂಡು ನಿನ್ಗೆ ಹೆಂಗೆ ಆಸೆನೋ ನಾನು ಹಂಗಿರ್ತೀನಿ ಅಂತಲೇ ಹೇಳಿದ್ದ ಅವನು.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ಬಿಟ್ಟಾಗಲೇ ಅವನು ನನ್ನನ್ನು ತಾಯಿ ಥರ ನೋಡಿದ್ದು. ನಿಜ ಹೇಳ್ಬೇಕಂದ್ರೆ ಅಮ್ಮ ಅಂತ ಬಂದು ತಬ್ಕೊಳ್ಳೋನು.
ಹ್ಮ್.
ಇಲ್ಲೆಲ್ಲ ಇದ್ದಾಗ ಏ ಹೋಗೆ ಕುಳ್ಳಿ ಏನೇ ಹಿಂಗೆ ಮಾತಾಡ್ತಿದ್ದಿದ್ದವನು.
ಹಾಂ. <laughs> ಹಾಂ.
ಯಾಕಂದರೆ ನನಗೆ 20 years ಅವನು ಹುಟ್ಟಿದಾಗ.
ಹಾಂ.
ಅಂದರೆ ಬೆಳೆಯೋವಾಗ್ಲೇ ಒಂಥರ ನನಗೆ ಅಂದರೆ ಆ ಬಾಂಡ್ ಹೆಂಗಾಗೋಯ್ತು ನನ್ನ ಅವನ ಮಧ್ಯೆ ಅಂದರೆ, ನಾವಿಬ್ಬರು ಎಲ್ಲೋದ್ರ ಜೊತೆಲೇ ಹೋಗ್ತಾಯಿದ್ವಿ.
ಹ್ಮ್.
ಶಾಪಿಂಗಿಂದ ಹಿಡಿದು ಎಲ್ಲ ಸಣ್ಣ ಸಣ್ಣ ಒಂದು ತರಕಾರಿ ತರಕ್ಕೂ ಜೊತೆಲಿ ಕರ್ಕೊಂಡು ಹೋಗ್ತಾಯಿದ್ದೆ ನಾನು ಅವನ್ನ.
ಹ್ಮ್.
ಆಮೇಲೆ ನಾನು ಅವನಿಗೊಂದು ಫಾರ್ಮೆಟ್, ನಾನು ನನ್ನ ವಂಶಿ ಹುಟ್ಟೋಕ್ಕೆ ಮುಂಚೆ ನಂದು ಒಂದು ಫಾರ್ಮೆಟ್ ತುಂಬ ಚೆನ್ನಾಗಿತ್ತು. ಪ್ರತಿ ವೀಕ್ ಸ್ಯಾಟರ್ಡೆ ಕಾಫಿ ಡೇಗೆ ಹೋಗ್ತಾಯಿದ್ವಿ ಇಬ್ಬರೇ, ನಾನು ಅವನಿಬ್ಬರೇ ಕಾಫಿ ಡೇಗೆ ಹೋಗ್ತಾಯಿದ್ವಿ.
ಹ್ಮ್.
ಅದಾದಮೇಲೆ ಸಂಡೇಸು ಮಾಲಿಗೆ ಕರ್ಕೊಂಡು ಹೋಗ್ತಿದ್ದೆ.
ಹ್ಮ್.
ಸೊ ನಮ್ದು ಅದೊಂದು ಫಾರ್ಮೆಟ್ಟು. ಅವ್ನಿಗೆ ಹೆಂಗಾಗ್ಬಿಡ್ತಂದರೆ ಹೊರಗಡೆ ಹೋಗಲೇಬೇಕು.
ಸ್ಯಾಟರ್ಡೆ ಸಂಡೇ ಅಂದರೆ ಹೊರಗಡೆ ಹೋಗಲೇಬೇಕು. ಹಾಂ.
ಸೊ ಒಂದೊಳ್ಳೆ ಬಾಂಡ್ ಇತ್ತು ನನಗೂ ಅವನಿಗೂ.
ಹ್ಮ್.
ಅಂದರೆ ಅದು ಹೆಂಗಂತಾರೆ, ಅದೊಂಥರ ಅದು ಅಮ್ಮ ಮಗನ ಥರನೂ ಅಲ್ಲ, ಫ್ರೆಂಡ್ಸ್ ಥರನೂ ಅಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಆಯಿತಾ.
ಆ ರಿಲೇಷನ್ಶಿಪ್ನೆಲ್ಲ ಕೆಲವೊಂದು ರಿಲೇಷನ್ಶಿಪ್ನ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಹ್ಮ್.
ಇವತ್ತಿಗೂ ನನ್ನ ಅವನ ಮಧ್ಯೆ ಒಂಥರ ಡಿಫ್ರೆಂಟ್ ಬಾಂಡ್ ಇದೆ.
ಹ್ಮ್.
ಅಂದರೆ ಬೈತಾನೆ, ಜಗಳ ಆಡ್ತಾನೆ, ಹೋಗೆ ಅಂತಾನೆ, ಬಾರೆ ಅಂತಾನೆ, ಆದರೆ ನನ್ನ ಕಂಡ್ರೆ ಅಷ್ಟು ಪ್ರೀತಿ ಅವನಿಗೆ, ಅಷ್ಟು ಪ್ರೀತಿ ಅವನಿಗೆ.
ಹಾಂ. ಹ್ಮ್. ಅದಕ್ಕೆ ಕೇಳಿದ್ದು, ನಾನು ನೋಡಿದ್ದೀನಲ್ವಾ, ಎಲ್ಲಿ ಹೋದ್ರು ನಾನು ಅಂದರೆ ನಾವು ಬಿಗ್ ಬಾಸ್ ಟೈಮಲ್ಲೆಲ್ಲ ಸಿಗ್ತಾ ಇದ್ವಿ, ಅವಾಗೆಲ್ಲ ಕರ್ಕೊಂಡು ಬರ್ತಾ ಇದ್ರಿ, ಬಿಟ್ಟು ಒಂದು ಕ್ಷಣನೂ ಬಿಟ್ಟಿರ್ತಾ ಇರಲಿಲ್ಲ ನೀವು.
ಹಾಂ ಹಾಂ ಹೌದು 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 ಹೌದು, ಬಿಟ್ಟಿರ್ತಾ ಇರಲಿಲ್ಲ ಅವನು.
ಅಂಥದ್ರಲ್ಲಿ ಸಡನ್ನಾಗಿ ಕರ್ಕೊಂಡೋಗಿ ಗುರುಕುಲಕ್ಕೆ ಹಾಕಿ ಆ ಒಂದು ವರ್ಷ.
ಹೌದು ಹೌದು. ಒಂದು ವರ್ಷ ನಾನೆಷ್ಟು ಸಫರ್ ಆದ್ನೋ ಅವನು ನನ್ನ ಅವಾಗಲೇ ನಮ್ಮಮ್ಮ ಅಂತ ಸಫರ್.
ಹ್ಮ್.
ನಾನು ಹೋದರೆ ನನ್ನ ದುಪ್ಪಟ್ಟ ಎತ್ತಿಟ್ಕೊಂಬಿಡೋನು.
ಹಾಂ.
ಅಮ್ಮ ನಾನು ಈ ದುಪ್ಪಟ್ಟ ನಾನೇ ಇಟ್ಕೊತೀನಮ್ಮ. ನಿಜವಲ್ಲ ಅದೆಲ್ಲ ಒಂಥರ ತುಂಬ ಎಮೋಷನ್ ಅನಿಸುತ್ತೆ. ಯಾಕಂದರೆ ಅವ್ನು ಹಂಗಿರಲಿಲ್ಲ. ನಾನು ಅವನ ಆ ಥರ ಅಂದರೆ ಅವನ ಒಳಗಷ್ಟು ಎಮೋಷನ್ಸ್ ಇದೆ ಅಂತ ನಂಗೆ ಗೊತ್ತಾಗಿದ್ದೆ ಅವಾಗ.
ಹ್ಮ್.
ಇದೆ ಅಂತ ಗೊತ್ತಿತ್ತು, ಬಟ್ ಅವ್ನು ಯಾವತ್ತೂ ಎಕ್ಸ್ಪ್ರೆಸ್ ಮಾಡ್ಕೊಂಡಿರಲಿಲ್ಲ.
ಎಕ್ಸ್ಪ್ರೆಸ್ ಮಾಡಿರಲಿಲ್ಲ.
ನಾನು ಹೋದಾಗ ಅವನು ದುಪ್ಪಟ್ಟ, ಅಮ್ಮ ನಾನು ಈ ದುಪ್ಪಟ್ಟ ಇಟ್ಕೊತೀನಿ ಅಂತ. ಆಮೇಲೆ ನಂದು ಏನಪ್ಪ ಲಿಪ್ ಬಾಮ್ ಇಟ್ಕೋ ಅಮ್ಮ ನನಗೆ ಯಾಕೋ ಅಂತಂದರೆ, ಆ ಮೂಮೆಂಟಲ್ಲಿ ನನಗೂ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಅದೊಂಥರ ಗೊತ್ತಿಲ್ದಿರ ಒಂಥರ ಬಾಂಡ್ ಆಗ್ಬಿಡೋದು. ಅದೊಂಥರ ಹಿಂಸೆ ಆಗುತ್ತೆ, ಅದು ಅನುಭವಿಸ್ದವ್ರಿಗೆ ಗೊತ್ತಾಯ್ತಾ. ದೂರದಿಂದ ಮಾತಾಡೋದು ತುಂಬ ಈಸಿ, ಆ ಪೇಯ್ನಲ್ಲಿರೋರ್ಗೆ ಮಾತ್ರ ಗೊತ್ತಿರುತ್ತೆ what is the pain ಅಂತ, ಆಯಿತಾ.
ಹ್ಮ್.
ನನಗೆ ನಿಜವಾಗ್ಲೂ ಅವನು ಅಷ್ಟೆಲ್ಲ ಅಂದರೆ ಆ ಥರ ಎಲ್ಲ ತೋರಿಸ್ಕೊತಾನೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇವಾಗಲೂ ಅಷ್ಟೇ, ನಾನೇನಾದರೂ ತಂದು ಕೊಟ್ಟರೆ ಅದನ್ನು ತುಂಬ ಜೋಪಾನವಾಗಿ ಇಟ್ಕೋತಾನೆ.
ಹ್ಮ್.
ಇದು ನಮ್ಮಮ್ಮ ಕೊಡಿಸಿದ್ದು, ನಮ್ಮಮ್ಮ ಕೊಡಿಸಿದ್ದು ಅಂತ. ಅಂದರೆ ಅವನೊಳಗೆ ಅಷ್ಟು ಅವನಿಗಷ್ಟು ಪ್ರೀತಿ ಇದೆ, ಅಷ್ಟು ಎಮೋಷ್ನಲಿ ಕನೆಕ್ಟ್ ಆಗಿದ್ದಾನೆ ನನ್ನ ಜೊತೆ.
ಇವಾಗ ವ್ಯಾಲ್ಯೂ ಗೊತ್ತಾಗ್ತಾ ಇದೆ ಅವನಿಗೆ.
ಭಾಳ ಖುಷಿಯಾಗುತ್ತೆ. ಅಂದರೆ ಇದರಿಂದ ನಮಗೂ ಒಂದು ಲೆಸನ್ನು ಏನಂದರೆ, ಮಕ್ಕಳು ನಮ್ಮ ಹತ್ರನೇ ಇರಬೇಕು ಅನ್ನೋದು ನಮಗೂ ಒಂದು ಲೆಸನ್ ಅಲ್ವಾ. ಅಂದರೆ ಬಿಟ್ಟಿರೋಕ್ಕಾಗಲ್ಲ, ಏನೇ ಆದರೂ ಅದು ಸೆಳೆಯುತ್ತೆ, ಅದಾಗಲೇಬೇಕು.
ಹ್ಮ್.
ಅದಕ್ಕೆ ತಾಯಿ ಅನ್ನೋದಲ್ವ.
ಅಲ್ವಾ? ಹ್ಮ್.
ತಾಯಿ ಅನ್ನೋ ವರ್ಡ್ ಅಂದರೆ ಇನ್ನೇನು ಮತ್ತೆ, ತಾಯಿ ಬಿಟ್ಟಿದ್ಬಿಡ್ತಾಳ ಆಗುತ್ತಾ?
ಸರ್ವಸ್ವ.
ಆಗುತ್ತೆ. ಒಂದು ತಾಯಿ ಅಷ್ಟು ಕಷ್ಟಪಟ್ಟು ಹೆತ್ತು, ಕಷ್ಟಪಟ್ಟು ಅನ್ನೋದಕ್ಕಿಂತ ನನ್ನ ಮಗನ ವಿಷಯ ಅಂತ ಬಂದಾಗ ನಂಗೆ ತುಂಬ ಕಾಂಪ್ಲಿಕೇಶನ್ಸ್ ಆಯಿತು. ನಾನು ಬದುಕೋದೇ ದೊಡ್ಡ ವಿಷಯ ಅಂದ್ಬಿಟ್ಟಿದ್ರು. ಯಾಕಂದರೆ ನಾನು ಡಾಕ್ಟ್ರು ಹೇಳಿಬಿಟ್ಟಿದ್ರು ಲಿಟ್ರಲಿ, ಕರೆಸ್ಬಿಡಿ ಎಲ್ಲರನ್ನೂ, ಉಳಿಯಲ್ಲ ಅಂತ.
ಹ್ಮ್.
ಯಾಕಂದ್ರೆ ನಂಗೆ ಇಂಟರ್ನಲ್ ಬ್ಲೀಡಿಂಗ್ ಆಗಿಬಿಟ್ಟು it was a major issue.
hmm.
ನಂದು ಓ ನೆಗೆಟಿವ್ ಬ್ಲಡ್ ಬೇರೆ, it was a very major issue ನಂದು. ಆನಂದ್ ಏನು ಮಾತಾಡ್ಬೇಕಂತಲೇ ಗೊತ್ತಿಲ್ಲ ಅವ್ರಿಗೆ. ಯಾಕೆಂದರೆ ನನ್ನ 20 years ಅವಾಗಷ್ಟೇ, ಏನಂತಲೇ ಗೊತ್ತಿಲ್ಲ. It was totally ನಮಗೇನೂ ಐಡಿಯಾ ಇಲ್ಲ. ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಆಗಿ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ನನಗೆ ಬ್ಲೀಡಿಂಗೇ ಸ್ಟಾಪ್ ಆಗ್ತಿಲ್ಲ. ಆಪ್ರೇಷನ್ ಮಾಡಿದ್ದಾರೆ, ವಾಪಸ್ ಆಪ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಬ್ಲೀಡಿಂಗ್ ಅಷ್ಟು ಫ್ಲೋ ಇದೆ. ಬ್ಲೀಡಿಂಗ್ ಆದರೆ ಮನುಷ್ಯ ಎಲ್ಲಿ ಬದುಕ್ತಾನೆ ಅಲ್ವಾ? ಸೊ ಸ್ಟಿಚ್ ಹಾಕಿ ನನ್ನ ICUಲ್ಲಿ ಇಟ್ಟರು. ಆಲ್ಮೋಸ್ಟ್ ಒಂದು 8 days ICUಲ್ಲಿದ್ದೆ ನಾನು.
ಹ್ಮ್.
ಅಂದರೆ ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆನ್ಸೇ ಇರಲಿಲ್ಲ. ಆ ಥರ ಹುಟ್ಟಿದ್ದು ನನ್ನ ಮಗ. ನಾನು ನನ್ನ ಮಗನ್ನ ಅವ್ನು ಹುಟ್ಟಿದಾಗ ಹಿಂಗೆ ಅಂದರೆ C-ಸೆಕ್ಷನ್ ಮಾಡುವಾಗ ನಮಗೆ ಇಲ್ಲಿ ಮಾತ್ರ ಅನಸ್ತೀಶಿಯಾ ಕೊಡ್ತಾರೆ, ಅರ್ಥ ಆಯ್ತಾ?
ಹೌದು.
ನಾವು ಎಚ್ಚರ ಇರ್ತೀವಿ.
ಹೌದು.
ಹಿಂಗೆ ಎತ್ತಿದಾಗ ನನ್ನ ಡಾಕ್ಟ್ರು ಯಾವ ಮಗು ಅಂದೆ, ನಂಗೆ ಅವ್ನು ಬೆನ್ನೇ ಕಾಣಿಸಿದ, ಅವ್ನ ಮುಖ ಕಾಣಿಸ್ಲಿಲ್ಲ.
ಹ್ಮ್.
ಗಂಡು ಮಗು ಅಮ್ಮ ಅಂದರು. ಹೌದಾ ಅಂತ ಹೋದ. ಅದಾದಮೇಲೆ ಆಪ್ರೇಷನ್ ಥಿಯೇಟ್ರ್ ಅವ್ನು ಹುಟ್ಟಿ 2.5 ಅವರ್ ಆದರೂ ನಾನು ಇನ್ನೂ ಆಪ್ರೇಷನ್ ಥಿಯೇಟ್ರಲ್ಲೇ ಇದ್ದೀನಿ.
ಹ್ಮ್.
ಯೂಶಲಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಬಂದುಬಿಡ್ತಾರೆ ವಾರ್ಡ್ಗೆ.
ಹ್ಮ್.
2.5 ಅವರ್ ಆದರೂ ನಾನು ಆಪ್ರೇಷನ್ ಥಿಯೇಟ್ರಲ್ಲೇ ಇದ್ದೆ. ಆಮೇಲೆ ತೊಗೊಂಡು ಬಂದರು. ಆವಾಗ ಆನಂದ್ ತೋರಿಸಿದ್ರು, ನೋಡಮ್ಮ ನಿಮ್ಮ ಅಷ್ಟೇ ನಾನು ನೋಡಿದ್ದು, ಅಲ್ಲೇ ನೋಡಿದ್ದು ಅಷ್ಟೇ. 8 days ನಾನು ICUಲ್ಲಿದ್ದೆ. ಫುಲ್ಲು ಡ್ರಿಪ್ಸ್ ಹಾಕಿದ್ದಾರೆ ಕೈಗೆ, ಎರಡು ಕೈಗೂ ಡ್ರಿಪ್ಸ್ ಹಾಕಿದ್ದಾರೆ. ಮಲಗಿದ್ದೀನಿ. ನನ್ನ ಮಗ ಕರ್ಕೊಂಡು ಬರೋರು ನರ್ಸು, ಅವರೇ ಫೀಡ್ ಮಾಡೋರು, ಕರ್ಕೊಂಡು. ನನ್ನ ಮಗನ ನನ್ನ ಕೈಯಲ್ಲಿ ಎತ್ತೇ ಇಲ್ಲ, ಎತ್ಕೊಳ್ಳೇ ಇಲ್ಲ ನಾನು ಅವನ್ನ, ನನ್ನ ಮಡಲಿಗೆ ಬರಲೇ ಇಲ್ಲ ಅವನು. ಅಂದರೆ ಅದೆಲ್ಲ ಒಂದು, ಅಂದರೆ ಆನಂದ್ ಆ ಪೊಸಿಷನ್ ಹೆಂಗೆ ಹ್ಯಾಂಡ್ಲ್ ಮಾಡಿದ್ರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದರೆ ಒಬ್ಬ ಡಾಕ್ಟ್ರು ಬಂದು ನಿಮ್ಮ ಹೆಂಡತಿ ಬದುಕಲ್ಲ ಅಂದರೆ ಹೆಂಗೆ ಹ್ಯಾಂಡ್ಲ್ ಮಾಡ್ತಾರೆ?
ಅಲ್ವಾ?
ಅಪ್ಪ, it's a miracle happened ಅಷ್ಟೇ. ಸೊ ಅದಕ್ಕೆ ಅವನಂದರೆ ಒಂದು ಎಮೋಷ್ನಲ್ ನನಗೆ. ಅಂದರೆ ನಾನು ಅವನ ಹತ್ರ ಹೇಳ್ಕೊಳ್ಳಲ್ಲ, ಯಾಕೆಂದರೆ ಅವ್ನು ಹೇಳ್ಕೊಂಡ್ರೆ ಇನ್ನೂ ವೀಕ್ ಆಗಿಬಿಡ್ತಾನೆ, ಆಯಿತಾ?
ಹ್ಮ್.
ಅವನ ಹತ್ರ ಹೇಳ್ಕೊಳ್ಳಲ್ಲ. ಬಟ್ ಅವನ ಜೊತೆ ಇರೋ ಒಂದು ಬಾಂಡ್ ಇದೆಯಲ್ಲ, ಅದು ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ದೇ ಇರೋಂಥ ಬಾಂಡ್.
ನಿಜ.
ಸೊ ಅದಕ್ಕೆ ಈಗ ಬಂದಿದ್ದಾನೆ, ನನ್ನ ವಾಪಸ್ಸು ಅಂದರೆ ನನಗೂ ಇಷ್ಟ ಇಲ್ಲ ಕಳ್ಸೋಕ್ಕೆ.
ಹಾಂ.
ನೋಡೋಣ ಈ ಒಂದು ವರ್ಷ ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ ಅಂತ ಇದ್ದೀವಿ.
ಹ್ಮ್. ಇಲ್ಲ, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ಹುಡುಗ ಅವನು.
ಹ್ಞೂ
ಆಯ್ತಾ? ಸಡನ್ನಾಗಿ ಆ ಗುರುಕುಲಕ್ಕೆ ಹೋಗಿ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಎಷ್ಟು ಅವನಿಗೂ ಕಷ್ಟ ಆಗಿರ್ಬೋದಲ್ವಾ ಆವಾಗ?
ಹ್ಞೂ ಕಷ್ಟ ಆಗಿದೆ, ಬಟ್ ಎಲ್ಲ ಕಲಿಯೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?
ತಪ್ಪಿಲ್ಲ, ಹೌದು.
ತಪ್ಪಿಲ್ಲ. ಸೊ ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ.
ಹ್ಮ್.
ನಾನು ಯಾವತ್ತೂ ಕಲಿಯೋಕ್ಕಿದ್ದೇ ಇರುತ್ತೆ, ಹೌದು, ಕಲಿಯೋಕ್ಕೆ ಖಂಡಿತ ಇರುತ್ತೆ.
ಅಂದ್ರೆ ನಮಗೆ ಎವ್ರಿ ಡೇ ಏನಾದ್ರೂ ಒಂದು ಕಲಿಯೋಕ್ಕಂತೂ ಇದ್ದೇ ಇರುತ್ತೆ. ಹ್ಮ್.
ಸೊ ಅಲ್ಲಿಂದ ಬಂದ ಮೇಲೆ ಅವನು ಆ್ಯಕ್ಚುಲಿ what ನನಗೇನು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಅವ್ನು ಖುಷಿ ಇದ್ದಾನೆ, ಖುಷಿ ಇದ್ದಾನೆ.
ಹ್ಮ್.
ಆಮೇಲೆ ಅವನಿಗೆ ಕನ್ನಡ ಎಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದಾನೆ. ಕನ್ನಡ ಎಲ್ಲ ಸ್ವಲ್ಪ ಅವನಿಗೆ ಸ್ವಲ್ಪ ಹಿಂಸೆ ಆಗೋದು ಅವನಿಗೆ ಕಲಿಯೋಕ್ಕೆ ಇದಕ್ಕೆ ಎಲ್ಲ.
ಹ್ಮ್.
ಅವನಿಗೆ ರಕಾರ ಈ ಇದೆಲ್ಲ ಬರ್ತಾ ಇರಲಿಲ್ಲ ಅವನಿಗೆ.
ಹ್ಮ್.
ಅಲ್ಲಿ ಹೋದ್ಮೇಲೆ ಅದನ್ನೆಲ್ಲ ತುಂಬ ಸ್ಪಷ್ಟವಾಗಿ ಮಾತಾಡೋದು ಕಲ್ತಿದ್ದಾನೆ.
ಹ್ಮ್.
ಅದ್ರ ಬಗ್ಗೆ ಭಾಳ ಖುಷಿ ಇದೆ ನನಗೆ.
ಸೊ ಕಳ್ಸೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ.
ಖುಷಿ ಇದೆ, ಹೌದು ಹೌದು, ಖುಷಿ ಇದೆ.
ಇವಾಗ ಈಗ ಮತ್ತೆ ರಿಟರ್ನ್ ಬಂದಿದ್ದಾನೆ ಮನೆಗೆ.
ಹೌದು ಹೌದು
ಸೊ ಹಬ್ಬ ಎಲ್ಲ ಜೊತೆಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ.
ಹೌದು ಹೌದು, ತುಂಬ ಖುಷಿ ಇದೆ.
ಹ್ಮ್.
ಮನೇಲಿ ಮಕ್ಕಳನ್ನ ನನ್ನ ಮನೇಲಿ ಹಬ್ಬದಲ್ಲೆಲ್ಲ ಓಡಾಡ್ಕೊಂಡಿರ್ಬೇಕು, ಅದೇ ಚಂದ.
ಓಡಾಡ್ಕೊಂಡಿರ್ಬೇಕು. ಹೌದು. ಆ ಹೆಣ್ಮಕ್ಳು ಗೆಜ್ಜೆ ಹಾಕೊಂಡು ಆ ಝಲ್ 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 ಸೌಂಡ್ ಇರಬೇಕು.
ಹೌದು, ಗೆಜ್ಜೆ ಹಾಕ್ಕೊಂಡು ಗಂಡು ಮಕ್ಕಳು ಅಡುಗೆ ಆಯ್ತಾ ಅಂತ ಕೂಗ್ಕೊಂಡು ಕೇಳ್ಕೊಂಡು ಜಗಳ ಮಾಡಿಕೊಂಡು ನಾವು ಕಿರ್ಚ್ಕೊಂಡು ಅದಿದ್ರೇ ಮನೆ ಅನ್ನೋದಲ್ವಾ?
ಇಬ್ರು ಸ್ವಲ್ಪ ಜಗಳ ಮಾಡ್ಕೊಂಡು ಕಿರ್ಚ್ಕೊಂಡು. ಹೌದು, ನಿಜ.
ಏನೂ ಇಲ್ಲ ಅಂದರೆ ಮನೆ ಅಂತಾರೆ.
ಹಬ್ಬ ಅಂದ್ರೇನೆ ಹಂಗಿರ್ಬೇಕು.
ಅದಕ್ಕೆ ಹೇಳೋದು ಮಕ್ಕಳಿರಲ್ಲವ ಮನೆ ತುಂಬ ಅಂತ.
ಮನೆ ತುಂಬಾ.
ಅಷ್ಟಿಲ್ದಿರ ದೊಡ್ಡವರು ಹೇಳ್ತಾರ, ಆ ಗಾದೆ ಮಾತುಗಳೆಲ್ಲ ಅಷ್ಟಿಲ್ದಿರ ಹೇಳಲ್ಲ.
ಹ್ಮ್. ಹೌದು.
ಸೊ ಅದೆಲ್ಲ ಭಾಳ ಖುಷಿ ಆಗುತ್ತೆ. ಅಂತಂದ್ರೆ ಗಲ್ ಗಲ್ ಅಂದ್ಕೊಂಡು ಗಲಗಲ ಅಂದ್ಕೊಂಡು ಜಗಳ ಆಡಿಕೊಂಡು, ಸ್ನಾನದ ಮನೇಲಿ ನೀರು ಸೌಂಡು, ಟವಲ್ ಕೊಡು ಆಯಿತಾ, ಅಮ್ಮ ಅಂಡರ್ವೇರ್ ಕೊಡು, ಇದೆಲ್ಲ ಚಂದ ಆ್ಯಕ್ಚುಲಿ ಆಯಿತಾ.
ಹ್ಮ್. <laughs> ಹೌದು.
ಇದೇ ಚಂದ ಮನೆ ಅಂದಮೇಲೆ ಅದೆಲ್ಲ ಇದ್ರೇ ಚಂದ.
ಹ್ಮ್. ಅಲ್ಲ, ಒಂದ್ ವರ್ಷದಿಂದ ಯಶಸ್ವಿನಿ ಅದೆಲ್ಲ ಮಿಸ್ ಮಾಡ್ಕೊಂಡಿದ್ರಿ ನೋಡಿ.
ಮಿಸ್ ಮಾಡ್ಕೊಂಡಿದ್ದೆ, ಹೌದು, ಖಂಡಿತ ಮಿಸ್ ಮಾಡ್ಕೊಂಡಿದ್ದೆ.
ಹ್ಮ್.
ಅದೆಲ್ಲ ಇವಾಗ ಏನೇ ಫಾರ್ಮೆಟಲ್ಲಿ ಅಲ್ಲೇ ಇಟ್ಟಿದ್ರು ನನ್ನ ಮಗ ಕೇಳ್ತಾನಮ್ಮ ಟವಲ್ ಕೊಡು ಅಂತ, ಅಲ್ಲೇ ಇದೆಯೋ ಏ ನೀನು ಎತ್ಕೊಂಡು ಕೊಡಮ್ಮ.
ಹ್ಮ್. ಹಾಂ. ಹ್ಮ್. ಈಗ ಎಷ್ಟು ವರ್ಷ ಮಗನಿಗೆ?
ಈಗ 13 ಬರುತ್ತೆ ಟೀನೇಜ್, ಈಗ ಫೆಬ್ರವರಿ ಬಂದರೆ ಟೀನೇಜರ್ ಅವನು.
ಹ್ಮ್. ಟೀನೇಜ್. ಹಾಂ. ಹ್ಮ್, ಹ್ಮ್.
ಅದನ್ನೇ ಹೇಳ್ತಾ ಇರ್ತಾನೆ, ಅಮ್ಮ ನೀನು ನನ್ನ ಜೊತೆ ಬಂದರೆ ನಿನ್ನ ಯಾರು ಅಮ್ಮ ಅನ್ನಲ್ಲಮ್ಮ, ಅಕ್ಕ ಅಂದ್ಬಿಡ್ತಾರೆ, ಇನ್ನೊಂದು ಚೂರು ಸಣ್ಣ ಕಾಂಪ್ಲಿಮೆಂಟು ಅದೆಲ್ಲ, ಇನ್ನೊಂದು ಚೂರು ಸಣ್ಣ ಆಗ್ಬಿಡಾಯ್ತಾ, ಇನ್ನೊಂದು ಚೂರು ಸಣ್ಣ ಆಗ್ಬಿಡು, ಹೇರ್ ಸ್ಟೈಲೆಲ್ಲ ಒಂಚೂರು ಚೇಂಜ್ ಮಾಡಿಸ್ಕೊಂಬಿಡು, ಅರ್ಥ ಆಯ್ತಾ, ಎಲ್ಲ ಸ್ವಲ್ಪ ಚೇಂಜ್ ಮಾಡಿಸ್ಕೊಂಬಿಡು, ನಾನು ಬೈಕ್ ಓಡಿಸ್ ಕಲ್ ತೊಗೊಳ್ಳೋ ಅಷ್ಟೊತ್ತಿಗೆ ನೀನು ಇಷ್ಟೆಲ್ಲ ರೆಡಿ ಆಗ್ಬಿಡು ಆಯಿತಾ, ನಾನು ನೀನಿಬ್ಬರೇ ಬೈಕ್ ರೈಡ್ ಹೋಗೋಣ, ವೀಕೆಂಡ್ಸಲ್ಲಿ ಟ್ರಕ್ಕಿಂಗ್ ಹೋಗೋಣ, ನಾನು ನೀನಿಬ್ಬರೇ.
ಹಾಂ. ಇದು ಕಾಂಪ್ಲಿಮೆಂಟ್ ನಿಮಗೆ. ಹಾಂ. ಹಾಂ. ಹ್ಮ್. ಏ, ಚೆನ್ನಾಗಿದೆ ಐಡಿಯಾ, ಚೆನ್ನಾಗಿದೆ.
ಈಗಲೇ ಹೇಳ್ಬಿಟ್ಟಿದ್ದಾನೆ, ಈಗಲೇ ಹೇಳ್ಬಿಟ್ಟಿದ್ದಾನೆ ಅವನು ಆಯಿತಾ.
ಹಾಂ. ಬಟ್ ಅದಕ್ಕೋಸ್ಕರ ಇನ್ನೂ ಒಂದು 6 ವರ್ಷ ಕಾಯಬೇಕು.
ಕಾಯಬೇಕು, ಕಾದ್ರೂ ಪರವಾಗಿಲ್ಲ, ಬಟ್ ಅದೇ ನೀನು ಕೆಲಸ ಎಲ್ಲ ಮಾಡಿ ನೀನು ಟೈಮ್ ಕೊಟ್ಟಿದ್ದಾನೆ, 6 ಇಯರ್ಸ್ ಟೈಮ್ ಕೊಟ್ಟಿದ್ದಾನೆ, ನೀ ಹಿಂಗೆ ಆಗಬೇಕು.
ಹ್ಮ್. ಅಲ್ಲ, ಅವಾಗ ನಿಮಗೆ ಟೈಮ್ ಕೊಟ್ಟಿದ್ದಾರೆ, 6 ಇಯರ್ಸ್ ಟೈಮ್ ಕೊಟ್ಟಿದ್ದಾರೆ. <chuckles> ವರ್ಕೌಟ್ ಮಾಡಿ ಫುಲ್ ಫಿಟ್ ಆ್ಯಂಡ್ ಫೈನ್ ಆಗ್ಬಿಡಿ ಅಷ್ಟೇ.
ಸಿ ನನ್ನ ಫುಲ್ಲು ಹಂಗೆ ಅವ್ನು ಹೇಳಿರೋದು. ಆ್ಯಕ್ಚುಲಿ ಅವ್ನು ನಾನು ಸೀರೆ ಉಟ್ರೆ ಅವ್ನಿಗೆ ಇಷ್ಟ ಆಗಲ್ಲ, ಅವ್ನಿಗೆ ಇಷ್ಟ ಆಗಲ್ಲ.
ಹ್ಮ್.
ನಾನು ಯಾವಾಗಲೂ ಮಾಡ್ರನ್ನಾಗಿರ್ಬೇಕು ಅವನಿಗೆ.
ಹ್ಮ್. ಅಲ್ಲ, ಅಪ್ಪನಿಗೆ ಇಷ್ಟ ಅಲ್ವಾ?
ಅಪ್ಪಂಗೆ ಇಷ್ಟ, ಮಗನ್ಗೆ ಹಿಂಗಿಷ್ಟ.
ಮಗನಿಗೆ ವೆಸ್ಟರ್ನು.
ನೀನು ಯಾಕಮ್ಮ ಯಾವಾಗ ಅವನು ಎಲ್ಲರೂ ರೆಡಿ ಆವಾಗ ಸೀರೆ ಉಟ್ಕೊಂಡ್ರೆ, ಮಾ ಥೂ ಮಾ
ಹಾಂ.
ಹ್ಮ್.
ತೆಗಿಮಾ ಅಂತಾನೆ.
<laughs>
ಇರಲಿ ಬಿಡಿಸಿದ ಅಂತಂದರೆ, ಪ್ಲೀಸ್ ಮಾ ಪ್ಲೀಸ್ ಮಾ, ನೀನು ಅಪ್ಪನ ಜೊತೆ ಹೋಗಿ ಹಿಂಗ ಅವ್ನು ನನ್ನ ಜೊತೆ ಹಿಂಗೆ ಬರಬೇಡ ಅಂತಾನೆ.
ಆ.
ಇವಾಗಲೇ ಅವನು ಭಯಂಕರ, ಇವಾಗಂತಲ್ಲ ಅವ್ನು ಚಿಕ್ಕ ವಯಸ್ಸಿಂದನೂ ಅದೇ ಪ್ರಾಬ್ಲಮ್ ಅವನದು.
ಆ.
ಅವನಿಗೆ ಸೀರೆ ಉಟ್ಕೊಂಡು ಅವನ ಜೊತೆ ಹೋದರೆ, ನೀನು ಯಾವ್ದಾದ್ರು ಹಬ್ಬಕ್ಕೆ ಅಥವಾ ಮನೆ ಯಾವ್ದಾದ್ರು ಪ್ರೋಗ್ರಾಮ್ಗಳಿಗೆ ಉಟ್ಕೊಂಡು ಬಾ, ನೀನು ಬೇರೆ ಟೈಮಲ್ಲೆಲ್ಲ ಅಟ್ಲೀಸ್ಟ್ ಚೂಡಿದಾರ್ ಹಾಕೋ, ಇಲ್ಲ ಜೀನ್ಸು ಟೀ ಶರ್ಟ್ ಹಾಕೊಮ್ಮ, ಬೆಸ್ಟು.
ಹ್ಮ್. ಹ್ಮ್. ಅದು ಬೆಸ್ಟ್. ಹ್ಮ್.
ನೀನು ಈ ಥರ ಎಲ್ಲ ನೀನು ಸೀರೆಲ್ಲ ಉಟ್ಕೊಂಡು ನೀನು ನಂಗೆ ಅವಮಾನ ಮಾಡಬೇಡ ಅನ್ನೋನು. ಏ ನನ್ನ ಮಗನೇ, ಹಾಂ, ಅವ್ನಿಗೆ ಹಂಗೆ ಇಷ್ಟ, ನಾನು ಹಂಗಿರೋಕ್ಕೆ ಇಷ್ಟ ಆಯಿತಾ.
<laughs> ಹ್ಮ್.
ಇವಾಗಲೂ ಅಷ್ಟೇ, ಯಾವಾಗಲಾದ್ರೂ ಸೀರೆ ಉಟ್ಕೊಂಡು ಬಾ ಸ್ಟಾರ್ಟ್ ಆಯ್ತು ನಿಂದು ಅಂತಾನೆ.
ಹ್ಮ್. ಹ್ಮ್. <laughs> ಜೊತೆಲಿ ಬರ್ತಾನಾ ಸೀರೆ ಎಲ್ಲ ಉಟ್ಕೊಂಡಾಗ?
ಬರ್ತಾನೆ.
ಹ್ಮ್.
ಮೊನ್ನೆ ಮಾಲ್ಗೆ ಅಚಾನಕ್ಕಾಗಿ ಸೀರೆ ಉಟ್ಕೊಂಡು ಹೊಟ್ಟೋಗಿದ್ದೆ ಆಯಿತಾ.
ಹಾಂ.
ಪಾ ಥೂ, ಮಾಲ್ಗೆ ಹೆಂಗೆ ಬರ್ಬೇಕಂತನೂ ನಿಂಗೆ ಗೊತ್ತಿಲ್ಲ ಅಲ್ಲ, ಅದನ್ನು ಹೇಳ್ಕೊಡ್ಬೇಕಾ ಅಂದ.
ಯಪ್ಪಾ, ನಮ್ಮ ಸಂಸ್ಕೃತಿ ಇದು.
ನಾನಂದೆ, ಚಿದಾ ನಿನಗೆ ಗೊತ್ತು ನಾನು ಎಲ್ಲೋಗಿ ಮಾಲಿಗೆ ಕನೆಕ್ಟ್ ಆಗಿದ್ದು, ನಾನು ಎಲ್ಲಿ ಡ್ರೆಸ್ ಚೇಂಜ್ ಮಾಡಲಿ ಅಂತಂದೆ.
ಹೇಳಿ. ಹ್ಮ್. ಹ್ಮ್.
ಮೌ ನೀನು ಹೋಗೋವಾಗಲೇ ಒಂದು ಡ್ರೆಸ್ ಕ್ಯಾರಿ ಮಾಡಬೇಕು ಆಯಿತಾ, ನಿನ್ಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವ ನಿನಗೆ?
ಹಾಂ.
ಸೀರೆ ಚಿದಾ, ನಾನು ಇನ್ನೇನ್ರಲ್ಲಿ ಬಂದಿದ್ದೀನಿ, ಸೀರೆಲಿ ತಾನೇ ಬಂದಿದ್ದೀನಿ, ನಿನಗೆ ಹೇಳೋಕ್ಕಾಗಲ್ಲ ಬಿಡು. ನೋಡು, ನಾನು ಬೈಕ್ ತೊಗೊಂಡ್ಮೇಲೆ, ನಾನು ಬೈಕ್ ಓಡ್ಸೋಕೆ ಕಲ್ತ್ಕೊಂಡ್ಮೇಲೆ, ಬೈಕ್ ತೊಗೊಂಡು ನಂಗೆ 18 ಇಯರ್ಸ್ ಆಗಿದ ತಕ್ಷಣ ನೀ ಹಿಂಗೆಲ್ಲ ಬರೋಂಗಿಲ್ಲ, ನೀನು Jeans T shirt Full slim ಆಗಿ ಫುಲ್ ನೀನು ನನ್ನ ಜೊತೆ ಶೇಡ್ಸ್ ಎಲ್ಲ ಹಾಕ್ಕೊಂಡು ನೀನು ನನ್ನ ಜೊತೆ ಬಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಉರ್ಕೊಬೇಕಮ್ಮ, ನೀನು ಹಂಗೆ ಬರಬೇಕು ಹಾಂ ಅಂತಾನೆ.
ಹ್ಮ್. ಹಾಂ. ಹಾಂ. ಓಕೆ. ಹಾಂ. dress code. ಹ್ಮ್. ಬೇಬ್ಸ್. ಯಶು ಬೇಬ್ಸ್. ಹಾಂ. ಹೆಂಗೆ ನಮ್ಮಮ್ಮ ಅಂತ.
ಹಾಂ, ಅದಕ್ಕೆ ನನ್ನ ಮಗಳು, ನಾನು ಅಷ್ಟೇಪ್ಪ ಅಪ್ಪ, ಅವಳು ಪಾಪ್ಸ್ ಅಂತವಳು ಅವರಪ್ಪನ, ಪಾಪ್ಸ್ ನೀನು ಅಷ್ಟೇ ಪಾಪ್ಸ್, ಫುಲ್ ಸಣ್ಣ ಆಗ್ಬಿಟ್ಟು ನಾನು ನೀನು ರೈಡ್ ಹೋಗೋಣ ಪಾಪ್ಸ್, ನಾನು ನೀನು ಅವನು ಹೋದರೆ ನಾನು ನೀನು ಹೋಗೋಣ ಪಾಪ್ಸ್ ಅಂತ.
ಹ್ಮ್. ಹಾಂ. ಹಾಂ, ಬೆಸ್ಟ್. ಅಪ್ಪ ಮಗಳು. ಹ್ಮ್. ಬೆಸ್ಟ್.
ಆಯಿತು ಮಗಳೇ, ನನ್ನ ಫ್ರೆಂಡ್ಸು ಅಷ್ಟೇ, ವಾವ್ ನಿಮ್ಮಪ್ಪ ಎಷ್ಟು ಚೆನ್ನಾಗಿದ್ದಾರೆ ನನ್ನ ಫ್ರೆಂಡ್ಸ್ ಹೇಳ್ಬೇಕಪ್ಪ ಅಂತ ಅವಳು.
ಫುಲ್ ಹ್ಯಾಂಡ್ಸಮ್ಮು. <laughs>
ಹೇಗೆ ಹೋಗೆಲೈ, ಅವರಿಬ್ರು ಜಗಳಾಗ ಹೋಗೆಲೈ, ಅಮ್ಮನ ನೋಡ್ರೆ ಅನ್ನೋದು ಅಪ್ಪನ ನೋಡ್ರೆ ಅನ್ನಲ್ಲ ಅಂತ ಅವನು, ಹೇ ಹೋಗಲೈ ಅಪ್ಪನ ನೋಡ್ರೆ ಅನ್ನೋದು ಅಮ್ಮನ ನೋಡ್ರೆ ಅನ್ನಲ್ಲ ಅಂತ ಅವ್ರು ಇವರಿಬ್ರು ಮನೆ ನಮ್ಮ ವಿಷಯಕ್ಕೆ ಅವರಿಬ್ರು ಜಗಳ ಆಡ್ತಾ ಇರ್ತಾರೆ.
ಹ್ಮ್. ಹ್ಮ್. ಜಗಳ ಆಡ್ತಾ ಇರ್ತಾರೆ. <chuckles> ಹ್ಮ್.
ಅದಕ್ಕೆ ನಾನು ಡಿಸೈಡ್ ಮಾಡಿದ್ವಿ, ನೋಡಪ್ಪ ಅಟ್ಲೀಸ್ಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರನಾದರೂ ನಾವಿಬ್ಬರು ಸಣ್ಣ ಆಗಿ fit and fine young parents ಆಗ್ಬಿಡೋಣ ಅಂತ.
ಆ. ಹೌದು.
ಸೊ ಅದೊಂಥರ
ಸೊ ನ್ಯೂ ಇಯರ್ ರೆಸೊಲ್ಯೂಷನ್ ಅದೇನಾ? ಇಬ್ರು ಫಿಟ್, ಮಾಸ್ಟರ್ ಮತ್ತು ಯಶಸ್ವಿನಿ ಫುಲ್ ಫಿಟ್ ಆಗಿರ್ಬೇಕು ಅಂತ.
ನ್ಯೂ ಇಯರ್ ರೆಸೊಲ್ಯೂಷನ್ ಇದ್ದೇ ಇರುತ್ತೆ. ನಾನು ಈ ಸಲ ನ್ಯೂ ಇಯರ್ ರೆಸೊಲ್ಯೂಷನ್ ಮಾಡ್ಕೊಂಡಿದ್ದೇನೆಂದರೆ, ನಾನು ಯಾರ ಜೊತೆ ರಬ್ಬಿಂಗ್ಸ್ ಅಥವಾ ನನ್ನ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು, ಸೊ ಒಂದು ಯಾಕೆ ಬ್ಯಾಗೇಜ್ ಕ್ಯಾರಿ ಮಾಡೋಣ, ಯಾರ ಜೊತೆ ಬ್ಯಾಗೇಜ್ ಕ್ಯಾರಿ ಮಾಡೋದು ಬೇಡ, ಆಯಿತು ಲೈಫಲ್ಲಿ.
ಕ್ಲಿಯರ್ ಮಾಡ್ಕೊಂಡು. ಹ್ಮ್. ಟ್ರೂ.
ಯಾಕೆ ಈಗೋ, ಯಾಕೆ ಈಗೋ, ಯಾಕೆ ವೈ ಈಗೋ ಬೇಡ, ಅದೆಲ್ಲ ಬಿಟ್ಬಿಟ್ಟು ನಾನಾಯ್ತು ನನ್ನ ಪಾಡಾಯಿತು.
ಹ್ಮ್. ಹ್ಮ್.
ನಾನು ಎಲ್ಲರ ಜೊತೆ ಏನಾದರೂ ರಬ್ಬಿಂಗ್ ಮಾಡ್ಕೊಂಡಿದ್ರೆ ಅವ್ರ ಜೊತೆ ಒಂದು ಸಾರಿ ಕೇಳಿ ಒಂದು 10 ನಿಮಿಷ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ ಅನ್ನೋದೇ it was my new year resolution.
ಹ್ಮ್. Resolution. Hmm.
So ಅದ್ರ ಮೇಲೇ ವರ್ಕ್ ಮಾಡ್ತಿದ್ದೀನಿ.
Okay, good, keep it up.
Thank you.
<chuckles> ಈಗ ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ.
ಖಂಡಿತ ಮಾತಾಡೋಣ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ.
ಸೀಸನ್ 10 ನೋಡ್ತಾ ಇದ್ದೀರಾ? ಹೇಗೆ ಅನಿಸ್ತಾ ಇದೆ?
ಆ್ಯಕ್ಚುಲಿ ಚೆನ್ನಾಗಿದೆ.
ಹ್ಮ್.
ಒಂಥರ ಖುಷಿ ಆಗತ್ತೆ. ಅಂದರೆ ನಾವು ಆಚೆ ಇದ್ದ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಜ್ಞಾಪಕ ಇದೆಯಾ?
ನಾವಿಬ್ರು
ಕೂತ್ಕೊಂತ ಇದ್ವಿ ನಾಮಿನೇಷನ್ ಆದಾಗೆಲ್ಲ, ಇದೇನು ಎಲಿಮಿನೇಷನ್ ಇದ್ದಾಗ ನಾವು ಸೇರ್ತಾ ಇದ್ವಿ, ಜೊತೆಲಿ ಸಿಗ್ತಾ ಇದ್ವಿ. ಸೊ ಇದೊಂಥರ ಕುತ್ಕೊಂಡು ನೋಡೋಕಂದ್ರೆ ನಾವು ಅವ್ರು ಏನೇ ಟಾಸ್ಕ್ ಮಾಡಿದ್ರು ನಾವು ನಮ್ಮ ಸೀಸನ್ಗೆ ಕನೆಕ್ಟ್ ಮಾಡ್ಕೊಂತೀವಿ.
ಅವ್ರದ್ದಿದ್ರೆ ಹೆಂಗ್
ಮಾಡೋರು, ಅಥವಾ ಇವರು ಈ ಸೀಸನ್ನಲ್ಲಿ ಇವ್ರುಗಳಿದ್ದಿದ್ರೆ, ಇವರು ಈ ಸೀಸನಲ್ಲಿ ಇದ್ದಿದ್ರೆ ಹೆಂಗಿರೋರು, ಏನು ಮಾಡೋರು. ಸೊ ಅದನ್ನು ತುಂಬ ಕನೆಕ್ಟ್ ಮಾಡ್ಕೊತೀವಿ. ನಾನು ಅನ್ನೊಂದು ಜೊತೆಲೇ ನೋಡ್ತೀವಲ್ಲ. ಸೊ ಅವಾಗ ಅದನ್ನ ಹೇಳೋದು, ಹರಿಯಮ್ ನೀವು ಇದ್ದಿದ್ರೆ ಏನು ಮಾಡ್ತಿದ್ರಿ? ನಾನು ಹಿಂಗೆ ಮಾಡ್ತಾ ಇದ್ದೆ. ಹೌದಾ? ಇವ್ರು ನಿಮ್ಮ ಸೀಸನಲ್ಲಿ ಇದ್ದಿದ್ರೆ ನೀವೇನು ಮಾಡ್ತಾ ಇದ್ರಿ? ನಾನು ಹಿಂಗೆ ಹಿಂಗೆ ಹ್ಯಾಂಡಲ್ ಮಾಡ್ತಿದ್ದೆ. ಸೊ ಅಂದರೆ ಅದೊಂಥರ ಎಲ್ಲೋದ್ರೂ ನಮ್ಮ ಸೀಸನ್ಗೆ ಕನೆಕ್ಟ್ ಮಾಡ್ತೀವಿ ನಾವು ಅಲ್ವಾ?
ಇವಾಗಲೂ ಹೇಳ್ತಾರೆ ಸೀಸನ್ 3
ಬೆಸ್ಟ್ ಸೀಸನ್ ಅಂತ. ಹೌದು ಹೌದು.
ನಿಮ್ಗೆ ಏನಕ್ಕೆ ಬೆಸ್ಟ್ ಅನ್ಸುತ್ತೆ ಅದು?
ನನಗೇನಕ್ಕೆ ಬೆಸ್ಟ್ ಅನ್ಸುತ್ತೆ ಅಂದರೆ ಅಲ್ಲಿ ಆ್ಯಕ್ಚುಲಿ ವೆರೈಟಿ ಆಫ್ ಕ್ಯಾರೆಕ್ಟರ್ಸ್ ಇತ್ತು, ಆಯಿತಾ? ತುಂಬ ಫೀಲ್ಡಿಂದನೂ ಇದ್ದರು. ಆಮೇಲೆ ಎಲ್ರಿಗೂ ನಾವು ಏನಕ್ಕೆ ಬಂದಿದ್ದೀವಿ ಅನ್ನೋ ಕ್ಲಾರಿಟಿ ಇತ್ತು.
ನಿಜ,
ಅರ್ಥ ಆಯ್ತಾ? ಕ್ಲಾರಿಟಿ ಇತ್ತು. ಆಮೇಲೆ ಅವರು ಎಲ್ಲೂ ಅವ್ರ ಕ್ಯಾರೆಕ್ಟರ್ಗಳನ್ನ ಬಿಟ್ಕೊಡ್ಲಿಲ್ಲ. ನಮ್ಮ ಸೀಸನ್ 3ಯಲ್ಲಿ ಏನೋ ಹೋಗಿದ್ರು ಎಲ್ಲರೂ, ಅವ್ರಿಗೆ ಗೊತ್ತಿತ್ತು ನಾವು ಏನಕ್ಕೆ ಬಂದಿದ್ದೀವಿ, ನಮ್ಮ ಕ್ಯಾರೆಕ್ಟರ್ ಏನು, ನಾವಿಲ್ಲಿ ಏನು ಮಾಡಬೇಕು, ನಾವು ಹೆಂಗೆ ಜನಕ್ಕೆ ಪೋಟ್ರೆ ಆಗ್ಬೇಕನ್ನೋದು ಅವ್ರ ಕ್ಲಾರಿಟಿ ಇತ್ತು.
ಅಂದರೆ ಅವ್ರವ್ರ
ವ್ಯಕ್ತಿತ್ವ ಅವ್ರು ಬಿಟ್ಕೊಡ್ಲಿಲ್ಲ, ಅರ್ಥ ಆಯ್ತಾ? ಸೊ ನಾವೇನು ನಾವು ಹಾಗೆ ಇರಬೇಕು. ಆಮೇಲೆ ಅಲ್ಲಿ ಬರೀ ಗೇಮ್ ಆಡಿ ಗೆಲ್ಲೋದಲ್ಲ, ಬರೀ ಫಿಸಿಕಲ್ ಟಾಸ್ಕ್ ಆಡಿ ಗೆಲ್ಲೋದಲ್ಲ.
ತುಂಬಾ ಜನರಿಗೆ ಅದೊಂದು
ಮಿಸ್ಕನ್ಸೆಪ್ಷನ್ ಆಗಿದೆ. ಹೌದು, ಖಂಡಿತ. ಗೇಮ್ ಟಾಸ್ಕ್ ಗೇಮ್ ಅನ್ನೋದಷ್ಟೇ ಆಗಿದೆ ಅಲ್ಲ. ನಮ್ಮ ಸೀಸನಲ್ಲಿ ಎಲ್ರಿಗೂ ಅದು ಕ್ಲಾರಿಟಿ ಇತ್ತು, ತುಂಬ ಚೆನ್ನಾಗಿ ಕ್ಲಾರಿಟಿ ಇತ್ತು. ಅವ್ರು ಎಷ್ಟು ಚೆನ್ನಾಗಿ ತೊಗೊಂಡೋದ್ರು ಸೀಸನ್ನ ಅಂದರೆ, ಕೆಲವೊಂದು ಸತಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರೋದು ಸತ್ಯ, ಬಟ್ ಅದನ್ನು ಯಾರೂ ಕ್ಯಾರಿ ಮಾಡಿಲ್ಲ. ಆಮೇಲೆ ಎಲ್ಲರೂ ಸಿಗ್ತಾಯಿದ್ರು ಸೀಸನ್ ಮುಗಿದ್ಮೇಲೆ. ಎಲ್ಲ ಅಷ್ಟು ಜನ ಕಂಟೆಸ್ಟೆಂಟು, ಅಷ್ಟು ಜನ ಆಚೆ ಹೋಗಿದ್ದಾರೆ, ಅಷ್ಟು ಜನ ಎಲ್ಲ ಫಂಕ್ಷನ್ಸ್ಗೆ ಅಟೆಂಡ್ ಮಾಡಿದ್ದಾರೆ. ಸೊ ಬಿಗ್ ಬಾಸ್ ಮುಗ್ದಿದ ತಕ್ಷಣ ನನ್ನ ಮೈದನ ಮದುವೆ ಇತ್ತು, ಎಲ್ಲರೂ ಬಂದಿದ್ರು, ರೆಹಮಾನ್ ಬಂದಿದ್ರು, ಅಯ್ಯಪ್ಪ ಬಂದಿದ್ದ. ಸೊ ಅದೆಲ್ಲ ಒಂಥರ ಇವಾಗಲೂ ನಾವು ಅಷ್ಟೇ ಬಾಂಡಿಂಗಲ್ಲಿ ಇದ್ದೀವಿ. ಸಿಕ್ಕಿದ್ರೆ ಅದೇ ಒಂದು ವೈಬ್ಸ್ ಇದೆ ನಮ್ಮ ಮಧ್ಯ. ಯಾವತ್ತೂ ಅದು ಮಿಸ್ಲೀಡು ಮಿಸ್ಕಮ್ಯುನಿಕೇಷನ್ ಆಗಿಲ್ಲ, ಹಾಗೇ ಇಲ್ಲ. ಎಷ್ಟು ಅದೊಂಥರ ಅದ್ಭುತ, ಒಂಥರ ಫ್ಯಾಮಿಲಿ ಥರ ಆಗಿತ್ತು ಆ್ಯಕ್ಚುಲಿ.
ಅಂದ್ರೆ ಇವಾಗ ನಾವು ನೋಡ್ತಾ ಇದೀವಲ್ವಾ, ಬಿಗ್ ಬಾಸ್ ಯಾವ್ದಾದ್ರು ಟಾಸ್ಕ್ ಅಂತ ಬಂದಾಗ ಫುಲ್ ಅಗ್ರೆಸಿವ್ ಆಗ್ತಾ ಇದೆ ಕಂಟೆಸ್ಟೆಂಟ್ಸ್ಗೆ, ಅದು ಅವ್ರಿಗೆ ಗಿಲ್ಟು ಆಗ್ತಾ ಇಲ್ಲ ಅಂತ ಮೊನ್ನೆ ನಾನು ಮೈಕಲ್ ಅವ್ರ ಜೊತೆ ಮಾತಾಡ್ತಾ, ಇಲ್ಲ ನನ್ಗೇನಿಲ್ಲ, ಅವ್ರು ಹೆಂಗ್ ಕೊಡ್ತಾರೆ ನಾನು ಹಂಗೆ ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರು.
ಆಗಿಬಿಡ್ತಾರೆ. ಹೌದು,
ನಾವು ನಮ್ಮ ಸೀಸನ್ ಅಲ್ಲಿ ಮಾಸ್ಟರ್ ಆನಂದ್ ಮತ್ತೆ ಗಾಂಧಿಗಿರಿ ಮಾಡಿದ್ರು.
ರೆಹಮಾನ್ ಅವ್ರಿಗೆ ಹೌದು ಹೌದು, ಟಾಸ್ಕ್ ಆಡೋಗ. ಹೌದು. ಸೊ ಅವ್ರ ತಪ್ಪನ್ನೆಲ್ಲ ಅವ್ರ ಮೇಲೆ ಹಾಕೊಂಡ್ರು. ಅರ್ಥ ಸುದೀಪ್ ಸರ್ ಅವಾಗ ಒಂದು ಹೇಳಿದ್ರು, ಆನಂದ್ ಇಷ್ಟೆಲ್ಲ ಮಾಡಿದ್ರಿ, ನಿಮ್ಗೊಂದು ಒಂದೇ ಒಂದು ಕಾಮನ್ ಸೆನ್ಸ್ ಉಳಿದಿಲ್ವಾ, ಜನಗಣ ಮನೆಯಲ್ಲಿದ್ರೆ ನಿಂತು ಬಿಟ್ಟಿರೋರಲ್ರಿ ಅಂದ್ರು.
ಅಂದರೆ ಅಷ್ಟು ಯಾರನ್ನೂ ಯಾರಿಗೂ ಹರ್ಟ್ ಮಾಡಿಲ್ಲ ಸೀಸನಲ್ಲಿ.
ಹ್ಮ್. ಹೌದು.
ಅಕಸ್ಮಾತ್ ಹರ್ಟ್ ಮಾಡಿದ್ರು ಹೋಗಿ ಕೂತ್ಕೊಂಡು ಕ್ಲಾರಿಟಿ ಕೊಡೋರು, ಕ್ಲಿಯರ್ ಮಾಡ್ಕೊಳ್ಳೋರು.
ಹ್ಮ್.
ರೆಹಮಾನ್ ಆಗಲಿ, ಆನಂದ್ ಆಗಲಿ, ಶ್ರುತಿ ಮೇಡಮ್ ಆಗಿರಲಿ, ಸುಷ್ಮಾಕ್ಕ ಆಗಿರಲಿ, ಪೂಜಾ ಗಾಂಧಿ ಅವರಾಗಿರಲಿ, ಬಾನಿ ಆಗಿರಲಿ, ಹೋಗಿ ಕೂತ್ಕೊಂಡು ಒಬ್ರಿಗೊಬ್ರು ಕ್ಲಾರಿಟಿ ತೊಗೊಳ್ಳೋರು.
ಹ್ಮ್.
ಅದು ಬ್ಯಾಗೇಜ್ ಕ್ಯಾರಿ ಮಾಡ್ತಿರ್ಲಿಲ್ಲ ಅವ್ರ ಸೀಸನಲ್ಲಿ, ಖಂಡಿತ ಕ್ಯಾರಿ ಮಾಡಿಲ್ಲ.
ಹೌದು.
ಸೊ ಅಲ್ಲಲ್ಗೆ ಅಲ್ಲಲ್ಗೆ ಕ್ಲಿಯರ್ ಆಗೋದು.
ಹ್ಮ್.
ಸೊ ಅದಾದಮೇಲೆ ಏನು ಒಂಥರ ಈ ಜಗಳ ಆಡಿರೋರೇ ಕ್ಲೋಸ್ ಆಗಿಬಿಟ್ಟಿರೋರು ಅಲ್ವಾ?
ಹೌದು. ನಿಜ.
ನಮಗೆ ಅರ್ಥ ಆಗ್ತಿರ್ಲಿಲ್ಲ ಏನು ಈ ಜಗಳ ಆಡಿದ್ರು, ಯಾವ ಗ್ಯಾಪಲ್ಲಿ ಕ್ಲಾರಿಟಿ ಕೊಟ್ರಪ್ಪ ಇವರು ಅಂತ.
ನಮಗದೆಲ್ಲ ಗೊತ್ತಿಲ್ಲಪ್ಪ, ಅವ್ರು ಯಾವ್ದು ಅಲ್ಲಿ ಯಾರು ಕಿಚನ್ ಅಲ್ಲಿ ಮಾತಾಡ್ತಾ ಇರ್ತಾರೆ ನಮಗ್ ಗೊತ್ತಿಲ್ಲ. ನನ್ ಮುಂದೆ ಏನ್ ಮಾತಾಡ್ತಾ ಇದ್ದಾರೆ ಅದೇ ನಿಜ ಅಷ್ಟೇ.
ನಮಗೆ ಗೊತ್ತಿಲ್ಲ, ಅದೇನೆ ನಿಜ ಅಷ್ಟೇ. ಸೊ ಹಿಂಗಿದ್ದಿದ್ದದು ಆಯಿತಾ.
ಹ್ಮ್.
ಈಗ ಏನೋಪ್ಪ ನನಗೂ ನಂಗೆ ಖಂಡಿತ ನೆಗೆಟಿವ್ ಮಾತಾಡೋಕ್ಕೆ ಇಷ್ಟ ಇಲ್ಲ, ಬಟ್ ತುಂಬ ಅಗ್ರೆಸಿವ್ ಆಗಿ ಬರೀ ಟಾಸ್ಕ್ನೇ ಯಾಕೆ ತೊಗೊತಾ ಇದ್ದಾರೆ ಮೈಂಡ್ಗೆ ಅನ್ನೋದಷ್ಟೇ ನಂದು ಕ್ವೆಶ್ಚನ್ ಮಾರ್ಕು.
ಹಾ. ಹಾ. ಹ್ಮ್.
ಅದು ಬಿಟ್ಟು ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸಿ ಅನ್ನೋದು ಅಲ್ಲಿ ಯಾರೂ ಅದನ್ನು ಇನ್ನೂ ಅದು ಒಂದು ಕ್ಲಾರಿಟಿ ಸಿಗಲಿಲ್ಲ.
ಹೌದು. ಹ್ಮ್. ಹ್ಮ್.
But okay, good season, comparatively it's a good season ಅಂತ ಖುಷಿ ಇದೆ.
ಹಾ.
ನಾವು ರೆಗ್ಯುಲರಾಗಿ ನೋಡ್ತೀವಿ, ಈವನ್ we are happy. ಯಾಕಂದರೆ ನಾವು ಸೀಸನ್ 3 ನಾವು ಮನೇಲಿ ಕೂತ್ಕೊಂಡು, ಆನಂದ್ ಅಲ್ಲಿದ್ದರು ನಾನು ಕೂತ್ಕೊಂಡು ಆಚೆ ನೋಡ್ತಿದ್ದೆ.
ಹ್ಮ್.
ಈಗ ಬಿಗ್ ಬಾಸ್ ಸೀಸನ್ಗಳು ಬಂದಾಗ ಜೊತೇಲಿ ಕೂತ್ಕೊಂಡು ಮಾತಾಡ್ಕೊಂಡು ನೋಡೋದಿದೆಯಲ್ಲ, ಅದು ಇನ್ನೂ ಖುಷಿ ಕೊಡುತ್ತೆ.
ನೋಡ್ತಾ ಇದ್ದಾರೆ. ಹ್ಮ್. ಹ್ಮ್.
ಅವಾಗ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಮೇಲೆ ಅವರು ಕೆಲವೊಂದು ಆನಂದ್ ಹೇಳ್ತಾರಲ್ಲ, ಅದು ಎಷ್ಟು ನಿಜ ಆಗತ್ತೆ ಅನ್ನೋಕೆ ಹೇಳ್ತೀನಿ. ಅವ್ರು ನೀಟಾಗಿ ಅನಲೈಸ್ ಮಾಡ್ತಾರೆ. ಅವರು ಥಿಂಕ್ ನೀವಿಲ್ಲ ಅನಲೈಸ್, ಇದು ಯಾಕೆ ಹಿಂಗೆ ಆಡ್ತಿದ್ದಾರೆ, ಯಾಕೆ ಹಿಂಗೆ ಆಗ್ತಿದೆ, ಹಿಂಗೆ ಆಗ್ತಿದೆ, ಸೊ ಇದಕ್ಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲಮ್ಮ, they don't know.
ಹ್ಮ್. ಹ್ಮ್.
ಆಚೆ ಬಂದಮೇಲೆ ಅವ್ರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಬಿಡು, ಏನು ಪಾಪ ಆಡ್ತಾ ಇದ್ದಾರೆ ಆಡ್ತಾ ಇದ್ದಾರೆ ಅಷ್ಟೇ ಅನ್ನೋ ಥರ.
ಹ್ಮ್. ಹ್ಮ್. ನಿಮ್ಮ ಫ್ರೆಂಡ್ ಯಾರಾದರೂ ಇದ್ದಾರಾ ಈ ಸೀಸನಲ್ಲಿ? ಯಾರಾದರೂ ಪರಿಚಯದವರು ಇದ್ದಾರಾ?
ಇಲ್ಲ, ಭಾಗ್ಯಶ್ರೀ ಅಕ್ಕ ಹೋಗಿದ್ರು, ಅವ್ರು ಎಲಿಮಿನೇಟ್ ಆಗಿಬಿಟ್ರು.
ಹಾಂ.
ಯಾಕಂದ್ರೆ ನನ್ನಮ್ಮ ಸೂಪರ್ ಸ್ಟಾರ್ ಸೀಸನಲ್ಲಿ ಅವರಿದ್ದರು, ಜೊತೆಲಿ ವರ್ಕ್ ಮಾಡಿದ್ದು ಅಷ್ಟೇ.
ಹೌದೌದು, ನೀವು ಜೊತೆಯಲ್ಲಿದ್ದರೆ. ಹಾಂ. ಹ್ಮ್.
ಅದು ಬಿಟ್ಟರೆ ಸಿರಿ ಮೇಡಮ್ಮು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಲಾಂಗ್ ಬ್ಯಾಕು ಅಷ್ಟೇ.
ಹ್ಮ್. ಹ್ಮ್.
ಅದೇ ಅದೇ ಅವರು ನಮ್ಮ ಮದುವೆಗೆಲ್ಲ ಬಂದಿದ್ದರು. ಸೊ ಸಿರಿ ಮೇಡಮ್ ಪರಿಚಯ.
ಹ್ಮ್.
ಯಾರು ನಮ್ಗೆ ಇಷ್ಟನೋ ಅವ್ರಿಗೆ ವೋಟ್ ಮಾಡೇ ಮಾಡ್ತೀವಿ ಆಬ್ವಿಯಸ್ಲಿ ಅಲ್ವಾ.
ಹ್ಮ್.
ನಾವು ವೋಟ್ಗೋಸ್ಕರ ಎಷ್ಟೆಲ್ಲ ಓಡಾಡಿದ್ವಿ, ನಿಮಗೆ ಜ್ಞಾಪಕ ಇದೆಯಾ ಸಮ್ಯ?
ಆ ಪ್ರಮೋಷನ್ಸ್ ಮಾಡ್ತಾ ಇದ್ವಲ್ಲ.
ನಿಮಗೆ ಜ್ಞಾಪಕ ಇದೆಯಾ? ಇವಾಗಂದರೆ ಇಂಟರ್ನೆಟ್ ವೋಟಿಂಗ್ ಇದೆ, ನಮ್ಮದ್ರಲ್ಲಿ 3 ರೂಪಾಯಿ ಕಟ್ಟಾಗೋದು, ನಿಮ್ಗೆ ಜ್ಞಾಪಕ ಇದೆಯಾ?
ಹೌದು.
3 ರುಪೀಸ್ ಕಟ್ಟಾಗೋದು. ನಾನಂತೂ ಅದು ಎಲ್ಲೆಲ್ಲ ಅಲ್ದು ಬಿಟ್ಟಿದ್ದೀನೋ ಗೊತ್ತಿಲ್ಲ, ಯಾರ್ಯಾರ ಹತ್ರನೋ ಮೊಬೈಲ್ ಇಸ್ಕೊಂಡು, ಸರ್ ಒಂದು 5 ನಿಮಿಷ ಮೊಬೈಲ್, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಆನಂದ್ ಕಂಟೆಸ್ಟೆಂಟ್ ಗೊತ್ತಲ್ವಾ, ನನ್ನ ಮಾಸ್ಟರ್ ನನ್ನ ವೈಫು, ನಿಮ್ಮ ಮೊಬೈಲ್ ಕೊಡ್ತೀರಾ, ಒಂದು 5 ಓಟ್ ಮಾಡಿಬಿಡ್ತೀನಿ ಅಂದ್ಬಿಟ್ಟು 5 ಓಟ್ ಮಾಡ್ತಾಯಿದ್ದೆ.
ಹ್ಮ್. ಒಂದೊಂದು ಓಟು. ಹ್ಮ್. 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 ಹಾಂ.
ಪಾಪ ಕೊಡೋರು ನಿಜವಾಗ್ಲೂ ಕೊಟ್ಟಿದ್ದಾರೆ, ನಿಜವಾಗ್ಲೂ ಅವ್ರಿಗೆಲ್ಲ ತುಂಬ thanks.
ಹ್ಮ್.
Actually ಎಷ್ಟು ಕಡೆ ಹೋಗಿದ್ದೀನಿ ಗೊತ್ತಾ ನಾನು, ಎಲ್ಲೆಲ್ಲೋ ಹೋಗಿ ಯಾರ್ಯಾರ ಹತ್ರನೋ ಮೊಬೈಲ್ ಇಸ್ಕೊಂಡು ಓಟ್ ಮಾಡಿದ್ದೀನಿ.
ಹ್ಮ್. ಹ್ಮ್.
ಇವಾಗಿನ ಥರ ಅವಾಗ ಇರಲಿಲ್ಲ, ಅವಾಗ 3 ರೂಪಾಯಿ SMS voting.
ಹೌದು. ಹ್ಮ್.
ಇವಾಗ ಕೂತ್ಕೊಂಡು ಮಾಡತ್ತಾನೆ, ಈಗೇನೋ ಇಂಟರ್ನೆಟ್ ವೋಟಿಂಗು ಮಾಡೋಣ ಬಿಡಿ, ಅದರಲ್ಲೇನು ತಪ್ಪು, ಡಿಸ್ಪ್ಲೇನು ಮಾಡ್ತಾರೆ ವೋಟ್ ಬಂದಿದೆ ಅಂತ.
ಹ್ಮ್. ಅಂದ್ರೆ ಇವಾಗೆಲ್ಲ ಅದನ್ನ ಡಿಸ್ಪ್ಲೇನು ಮಾಡ್ತಾರಲ್ಲ, ಯಾರಿಗೆ ಎಷ್ಟು ಓಟ್ ಬಿದ್ದಿದೆ ಅಂತ.
ಸೊ ಅದು ಖುಷಿ ಇದೆ ನನಗೂ, ಕೂತ್ಕೊಂಡು ಮನೇಲೇ ತಾನೇ ಮಾಡೋಣ ಬಿಡು, ಎಲ್ಲರಿಗೂ ವೋಟ್ ಮಾಡೋಣ.
ಹ್ಮ್.
ಫೇವ್ರೆಟ್ ಕಂಟೆಸ್ಟೆಂಟ್ ಅಂತಲ್ಲ, ಎಲ್ರಿಗೂ ವೋಟ್ ಮಾಡೋಣ ಹೋಲ್ಸೇಲಾಗಿ.
ಎಲ್ರಿಗೂ ಹೋಲ್ಸೇಲ್ ಆಗಿ ಯಶಸ್ವಿ.
ಯಾಕಂದರೆ ಒಂದು ಅಕೌಂಟಿಂದ 99 ವೋಟ್ಸ್ ಮಾಡ್ಬೋದಲ್ವಾ?
ಹಾಂ.
ಸೊ 99 ವೋಟ್ಸ್ ನಾವು ಎಲ್ಲರಿಗೂ ಮಾಡ್ಬೋದು.
ಹ್ಮ್.
ಹಂಗಾಗಿ ಯಾರಿಗೂ ಬೇಜಾರು ಮಾಡ್ಸೋದು ಬೇಡ, ಎಲ್ಲರಿಗೂ ವೋಟ್ ಮಾಡ್ಬೋಣ
ಯಾರಿಗೂ ಬೇಜಾರು ಮಾಡಲ್ಲ, ಅವರು ಎಲ್ಲರೂ ಖುಷಿಯಾಗಿರಪ್ಪ. ಎಲ್ರಿಗೂ ನನ್ನ ಕಡೆಯಿಂದ ಎಲ್ರಿಗೂ 99 99 ವೋಟ್ಸು.
<laughs> ಅಷ್ಟೇ.
ಸೊ ಈ ಸಲ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ನಿಮಗೆ?
ಸಿ, ನನಗೆ ಆ್ಯಕ್ಚುಲಿ ಅದು ಬಿಗ್ ಬಾಸ್ ಟಾಪ್ 5 ಬಂದಮೇಲೆ ಎಲ್ಲರೂ ವಿನ್ನರ್ಸೇ, ಅರ್ಥ ಆಯ್ತಾ?
ಹೌದು, ಫಿನಾಲೆ ತನಕ ಯಾರು ಇರ್ತಾರೋ ಅವ್ರು ವಿನ್ನರ್ಸೆ.
ಯಾರು ಬಿಡ್ತಾರೋ ಅವರೆಲ್ಲರೂ ವಿನ್ನರ್ಸೇ, ಆಯಿತಾ?
ಹ್ಮ್
ಸೊ ನಾನು ಇವ್ರು ಹೆಚ್ಚು ಅವ್ರು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅಕಾರ್ಡಿಂಗ್ ಟು ಜನಗಳಿಗೆ ಹೆಂಗೆ ಕನೆಕ್ಟ್ ಆಗಿರ್ತಾರೆ ಹಾಗೆ ಯಾರಿಗೆ ಜಾಸ್ತಿ ಓಟ್ ಬಂದಿರುತ್ತೋ ಅವ್ರು ವಿನ್ನರ್ ಅನೌನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಾನು ಹೇಳೋದು ಏನಂದರೆ, ಈಗ ಸಂಗೀತ ಅವರು ಒಂದು ವುಮೆನ್ ಎಂಪವರ್ಮೆಂಟ್ ಪರವಾಗಿ ನಿಂತಿರೋದ್ರಿಂದ ಸೊ ಒಂದು ಅವ್ರಿಗೆ ಬರಲಿ, ಯಾಕಂದರೆ ಇಷ್ಟು ಸೀಸನಲ್ಲಿ ಶ್ರುತಿ ಮ್ಯಾಮ್ ಬಿಟ್ಟರೆ ಬೇರೆ ಯಾವುದು ಹೆಣ್ಮಕ್ಳಿಗೆ ಬರಲಿಲ್ಲ ಅಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಸಂಗೀತ ಅವ್ರು ಬರಲಿ ಅನ್ನೋದು ಒಂದು ಆಸೆ. ಇಲ್ಲ ತನೀಶಾ ಅವ್ರು ಬಂದರೂ ಖುಷಿನೇ, ನಮ್ರತಾ ಅವ್ರು ಬಂದರೂ ಖುಷಿನೇ, ಹೆಣ್ಮಕ್ಳಿಗೆ ಬಂದರೆ ವಿನ್ ಆಗಬೇಕು ಅನ್ನೋದು ಖುಷಿ ಇದೆ.
ಹ್ಮ್ ಹ್ಮ್ ಅಂದರೆ ಹೆಣ್ಮಕ್ಳು ವಿನ್ ಆಗಬೇಕು ಅಂತ.
ಹಾಗಂತ ಗಂಡು ಮಕ್ಳೇನು ಮಾಡಿಲ್ಲ ಅಂತಲ್ಲ, ಪಾಪ ಅವರು ತುಂಬ ಗೆದ್ದಿದ್ದಾರೆ, ಪಾಪ ಅವರು ಎಫರ್ಟ್ ಹಾಕಿದ್ದಾರೆ ಪಾಪ, ಇಲ್ಲ ಅಂತ ಸುಳ್ಳು ಹೇಳಲ್ಲ.
ಅಲ್ಲಲ್ಲ, ಗಂಡ್ಮಕ್ಳು ಇಷ್ಟು ವರ್ಷದಿಂದ ಗೆದ್ದಿದ್ದಾರಲ್ಲ, ಶ್ರುತಿ ಮ್ಯಾಮ್ ಆದ ನಂತರ ಯಾರು? ಹಾಂ. ಹ್ಮ್
ಬಟ್ ಏನಂದರೆ ಬಿಗ್ ಬಾಸ್ ಅಂದರೆ ಬರೀ ಗಂಡು ಮಕ್ಳಿಗೆ ಕೊಡ್ತಾರೆ ಅನ್ನೋ ಒಂದು ಟ್ಯಾಗ್ ಲೈನ್ ಇದೆಯಲ್ಲ, ಅದು ಹೋಗ್ಬೇಕಂದ್ರೆ ಸಂಗೀತ ಕೊಟ್ಟರೆ yes, she deserves it, she deserves it.
ಹಾಂ. ಹ್ಮ್ hmm
Tanisha ಕೂಡ she deserves it, Namrata ಕೂಡ ಡಿಸರ್ವ್. ಯಾಕೆಂದರೆ ಇಲ್ಲಿವರೆಗೂ ಬಂದಿದ್ದಾರೆ ಅಂದಮೇಲೆ they are deserving people ಅಂತಾನೆ.
ಹ್ಮ್
ಇಲ್ಲಾಂದರೆ ಇಲ್ಲಿ ಫಿನಾಲೆವರೆಗೂ ಹಿಂಗೆ ಬರೋಕ್ಕೆ ಸಾಧ್ಯ.
ಹ್ಮ್
ಸೊ ಅಂದರೆ ಫಿನಾಲೆ ವೀಕ್ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಫಿನಾಲೆ ವೀಕಿಗೆ ಬಂದಿದ್ದಾರೆ ಅಂದ್ರೇ ಅದು ಅದ್ಭುತ.
ಹ್ಮ್ ಹೌದು ಹೌದು.
ಸೊ ನನ್ನ ಪ್ರಕಾರ ಎವ್ರಿಬಡಿ is winners, ಅರ್ಥ ಆಯ್ತಾ?
ಹ್ಮ್
ಸೊ ನನಗೆ ಯಾರು ಬಂದರೂ ಖುಷಿನೇ, ನನಗೇನು ಪರ್ಟಿಕ್ಯುಲರ್ ಅಂತೇನಿಲ್ಲ, ಯಾರು ಬಂದರೂ ಖುಷಿನೇ.
ಖುಷಿನೇ. ಅಂದರೆ ಹುಡುಗಿ ಗೆದ್ದರೆ ಇನ್ನೂ ಜಾಸ್ತಿ ಖುಷಿ.
ಹುಡುಗಿ ಬಂದರೆ ಇನ್ನೂ ಖುಷಿ, ಯಾಕಂದರೆ ವುಮೆನ್ ಎಂಪವರ್ಮೆಂಟ್ ಅಲ್ವಾ. ಸೊ ನಮ್ಮ ದೇಶದಲ್ಲಿ ವುಮೆನ್ಗೆ ಆ ವ್ಯಾಲ್ಯೂ ಇದೆ, ಆ ಇದಿದೆ.
ಹ್ಮ್
ಅಂದರೆ ಏನು ಬೇಕಾದರೂ ಒಂದು ಹೆಣ್ಣು ಏನು ಬೇಕಾದರೂ ಮಾಡ್ತಾಳೆ, ಅವಳ ಕೈಲಿ ಎಲ್ಲವೂ ಸಾಧ್ಯ ಇದೆ ಅನ್ನೋದು ಅಂತ ತೋರ್ಸೋಕೆ ಅವಳು ಒಂದು ಪಾರ್ಟ್ ಆಗ್ತಾಳೆ ಸೊಸೈಟಿಗೆ ಅನ್ನೋದು ಕನ್ಸರ್ನ್.
ಹ್ಮ್ ಹ್ಮ್ ಹೌದು. ಹ್ಮ್ ನಿಜ ನಿಜ. ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ, ಏನೆಲ್ಲ ಮಾಡ್ತಾ ಇದ್ದೀರಾ ನೆಕ್ಸ್ಟು?
ನಾನು ಆ್ಯಕ್ಚುಲಿ ನನಗೆ ಈಗ ಸದ್ಯಕ್ಕೆ ನಾನು ಇವೆಂಟ್ ಮ್ಯಾನೇಜ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಸೊ ಆ ಇವೆಂಟ್ ಮ್ಯಾನೇಜ್ಮೆಂಟ್ ನನಗೆ ಆ್ಯಕ್ಚುಲಿ ಅದರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ ನಿಜ ಹೇಳ್ಬೇಕಂದ್ರೆ.
ಹ್ಮ್
ಯಾಕೆ ನನಗೆ ಫ್ಯಾಮಿಲಿಗೂ ಟೈಮ್ ಕೊಟ್ಟು ನಾನು ಇವೆಂಟು ಮಾಡೋಕ್ಕೆ ನನಗೆ ಈಸಿ, ಅಂದರೆ ಅದು ಟೈಮಿಂಗ್ಸ್ ಮ್ಯಾಚ್ ಆಗ್ತಿದೆ.
ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ನಾನು I am very happy. ಏಕೆಂದರೆ ನನ್ನ ಟೀಮ್ ಇದೆಯಲ್ಲ, ಇವಾಗ ನಾನು ಅಕಸ್ಮಾತ್ ನಂಗೆ ಕೆಲಸ ಇದೆ, ನನ್ನ ಜೊತೆ ನಾನು ಎಲ್ಲಾದರೂ ಹೋಗ್ಬೇಕಂದ್ರೆ ಅವ್ರು ಹ್ಯಾಂಡ್ಲ್ ಮಾಡ್ತಾರೆ.
ಹ್ಯಾಂಡಲ್ ಮಾಡ್ತಾರೆ.
ಸೊ ಹಾಗಾಗಿ 1 to 1 ಇದಾಗ ಅಡ್ಜಸ್ಟ್ಮೆಂಟಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್
ಬಟ್ ಆನ್ ಸ್ಕ್ರೀನ್ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಅದು ಮಾಡಲೇಬೇಕು, ಅಂದರೆ ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ.
ಹ್ಮ್
ಸೊ ನಾವೇ ಮಾಡಬೇಕು. ಸೊ ನನ್ನ ಫ್ಯಾಮಿಲಿಗೆ ಎಲ್ಲಿ ಟೈಮ್ ಕೊಡೋಕ್ಕಾಗಲ್ಲ ಅನ್ನೋ ಭಯ ನಂಗೆ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಸದ್ಯಕ್ಕೆ ನಾನು ಇವೆಂಟ್ ಮ್ಯಾನೇಜ್ಮೆಂಟು ಒಂದು ಯೂಟ್ಯೂಬ್ ಒಂದು ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಸಂಕ್ರಾಂತಿ ಮುಗ್ದಿದ ತಕ್ಷಣ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ.
ಹ್ಮ್ ಹ್ಮ್
ಸೊ ಅದು ಇದು ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಫ್ಯಾಮಿಲಿ ನೋಡಿಕೊಂಡು ಹೋಗೋಣ ಅನ್ನೋದು ಅಷ್ಟೇ ತಲೆಯಲ್ಲಿದೆ, ಬೇರೆ ಏನೂ ನನಗೆ ಖಂಡಿತ ಇಲ್ಲ.
ಹ್ಞೂ
ಬಟ್ ಆನಂದ್ ಏನಾದರೂ ಮಾಡಿದ್ರೆ ಅದು ನನ್ನ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ.
ಹ್ಞೂ
ಬೀಯಿಂಗ್ ಎ ವೈಫ್ ನಾನು ಅದರಲ್ಲಿ ಬೈ ಡಿಫಾಲ್ಟ್ ಅದಕ್ಕೆ ನಾನು ಇದ್ದೇ ಇರ್ತೀನಿ.
ಹ್ಞೂ
ಅದು ಹೇಳೋಕ್ಕಾಗಲ್ಲ. ಈಗ ಡ್ರಾಮಾ ಜೂನಿಯರ್ಸ್ ಮಾಡ್ತಿದ್ದಾರೆ ಆನಂದು, ಅಫ್ಕೋರ್ಸ್ ಕೆಲವೊಂದೆಲ್ಲ ನಾನು ಆನಂದೇ ಓಡಾಡಬೇಕು, ಅಕೌಂಟ್ಸ್ ಆಗಿರ್ಬೋದು, ಆಡಿಟರ್ ಆಫೀಸ್ ಜೊತೆಲೇ ಓಡಾಡ್ತೀವಿ, ಅದ್ರದ್ದು ಕೆಲಸ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ. ಅಥವಾ ಬೇರೆ ಏನಾದರೂ ಮಾಡ್ತಿದ್ದಾರೆ ಅಂದರೆ ಆನಂದ ಅವ್ರ ಜೊತೆ ನಾನು ಓಡಾಡೋದು ಇದ್ದೇ ಇರುತ್ತೆ.
ಹ್ಞೂ
ಅದು ಬಿಟ್ಟು ನಂದು ಅಂತ ಬಂದರೆ ನಂದು ಇವೆಂಟ್ ಮ್ಯಾನೇಜ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀನಿ, ಜೊತೆಗೆ ನಂದು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ, ಸಾಕು.
ಹ್ಞೂ
That's enough for me.
Yeah, thank you so much Yashu.
Yeah, thank you Sameena, thank you, thank you,
ಇಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ನಮ್ಮ public impact ಟೀಮ್ಗೆ ನೀವು ಟೈಮ್ ಮಾಡಿ ಕೊಟ್ಟಿದ್ದಕ್ಕೆ, ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
thank you. Public impact ಅಲ್ಲ, thank you public impact ವೀಕ್ಷಕರಿಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
Public impact.
ಎಲ್ರಿಗೂ ಒಳ್ಳೆಯದಾಗಲಿ. God bless.
ನಿಮ್ಮ ಎಲ್ಲ ಕನಸುಗಳು 2024ರಲ್ಲಿ ಈಡೇರಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಖಂಡಿತ ಖಂಡಿತ ಖಂಡಿತ. Thank you, thank you so much.
yeah,
ಖುಷಿ ಆಯಿತು ನಿಮ್ಮನ್ನು, ಅಂದರೆ ನಾವು ಸಿಗ್ತಿರ್ತೀವಿ, ಬಟ್ ಈ ಥರ ಕೂತು ಇಂಟರ್ವ್ಯೂ ಮಾಡಿದ್ದು ಫಸ್ಟ್ Time.
ಇಂಟರ್ವ್ಯೂ ಮಾಡ್ತಾ ಇರೋದು first time.
So ಖುಷಿ ಆಯಿತು Sameena. Thank you so much for selecting me. ನನ್ನನ್ನು ಸೆಲೆಕ್ಟ್ ಮಾಡಿ ಇಂಟರ್ವ್ಯೂ ಮಾಡಿದ್ದಕ್ಕೆ ತುಂಬ thank. ಯಾಕಂದರೆ ಎಷ್ಟೋ ವಿಷಯಗಳು ಇದ್ರ ಮುಖಾಂತರ ನಾನು ಕ್ಲಿಯರ್ ಮಾಡಿದ್ದು ನನಗೂ ಖುಷಿ ಇದೆ. Thank you so much.
Thank you so much Yashu, thank you,
ನಿಮಗೂ ಒನ್ಸ್ ಅಗೈನ್ ಮಕರ ಸಂಕ್ರಾಂತಿ ಶುಭಾಶಯಗಳು.
thank you.
Thank you.
So ಇದು ಯಶಸ್ವಿನಿ ಆನಂದ್ ಅವರ ಮಾತು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಬ್ಬ ಇಂಟ್ರೆಸ್ಟಿಂಗ್ ಗೆಸ್ಟ್ ಒಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನೋಡ್ತಾ ಇರಿ public impact. ಬಾಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.